ನಮಸ್ಕಾರ ಸ್ನೇಹಿತರೆ, 500 ಕ್ವಶನ್ ಸೀರೀಸ್ ಏನು ಮಾಡ್ತಾ ಇದ್ವಿ ಅಪ್ಕಮಿಂಗ್ KEA ಎಕ್ಸಾಮ್ಸ್ಗೆ ಏನಿದೆ, ಅದು ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಅದರ್ ಡಿಪಾರ್ಟ್ಮೆಂಟ್ಸಲ್ ಎಕ್ಸಾಮ್ಸ್ ಆಗಿರ್ಬೋದು, Group C, Group B. Okay, environmental science very important syllabus ಅಲ್ಲಿ ಇದೆ ನಿಮಗೆ GKಲಿ. ಇದು 21ನೇ ವಿಡಿಯೋ ಈ ಸೀರೀಸಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ನಮ್ದು ಸಪರೇಟ್ ಪ್ಲೇಲಿಸ್ಟ್ ಮಾಡಿದೀವಿ ನೋಡಿ, GKಗೆ ಸಂಬಂಧಪಟ್ಟಂತೆ ನ್ಯೂ ಪ್ಲೇಲಿಸ್ಟ್ ಇದೆ, ಪೇಪರ್ 2ಗೆ ಸಪರೇಟ್ ಪ್ಲೇಲಿಸ್ಟ್ ಇದೆ. ಅಲ್ಲಿ ಹೋದ್ರೆ ನಿಮಗೆ ನಾವು ಇತ್ತೀಚೆಗೆ ಮಾಡಿರ್ತಕ್ಕಂಥ ಎಲ್ಲ ಒಂದು ವಿಡಿಯೋಗಳು ಸಿಗುತ್ತೆ. ಆ್ಯಂಡ್ ಇಲ್ಲಿ current affairs ಕೂಡ ಕವರ್ ಮಾಡ್ತಾ ಇದೀವಿ. ನಿಮಗೆ ಇಲ್ಲಿ GK ಅಂದ ತಕ್ಷಣ GK plus current affair ಏನಿದೆ, ಸ್ಟಾಟಿಕ್ ಪೋರ್ಷನ್ ಏನು ಬರುತ್ತೆ ಎಲ್ಲ ಕೂಡ ಕವರ್ ಮಾಡ್ತಾ ಇದೀವಿ. ಸೊ ಪ್ಲೇಲಿಸ್ಟ್ ಲಿಂಕ್ ಏನಿದೆ ಅದು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ನಾವು ಮಾಡ್ಕೊಳ್ಳಿ, ಅದ್ರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ ಸ್ನೇಹಿತರೆ. ಫೈನ್ ಸರ್, ಬನ್ನಿ, ನಾನು ತಡ ಮಾಡಲ್ಲ. Very good morning, welcome all, welcome. Shall we start the question? ಬನ್ನಿ, ಇದು ಪ್ರೀವಿಯಸ್ ಅಲ್ಲಿ ಈ ಕ್ವಶನ್ KL ಕೂಡ ಬಂದಿತ್ತು ಕೂಡ. ಸೊ ಇದನ್ನು ತಕೊಂಡು ನಾವು current affairs ಕೂಡ ಕವರ್ ಮಾಡೋಣ. ಏನಿದೆ ಕ್ವಶನ್ ನೋಡೋಣ ಬನ್ನಿ. Shall we start the question? Yes sir, welcome all, welcome. ಬನ್ನಿ, ಗ್ಲೋಬಲ್ ಕಾರ್ಬನ್ ಬಜೆಟ್ 2022ರ ವರದಿ ಅನುಸಾರ ಹಿಂದಿನ ವರ್ಷಕ್ಕೆ ಹೋಲಿಸಿದರೆ 2022ರಲ್ಲಿ ವಿಶ್ವದಲ್ಲಿ ಅತಿ ಹೆಚ್ಚು ಕಾರ್ಬನ್ ಎಮಿಷನ್ಗೆ ಸಾಕ್ಷಿಯಾಗುವ ದೇಶ ಯಾವುದೆಂದು ನಿರೀಕ್ಷಿಸಲಾಗಿದೆ. ನೋಡಿ, ಇದು 2022ದು. ಓಕೆ, ಓಲ್ಡ್ ಕ್ವಶನ್ಸ್ ಆಗಿರ್ಬೋದು ಇದು, ಬಟ್ the right answer ಯಾವುದು ಸರ್? ಇಲ್ಲಿ ಭಾರತ ಅಂತ ಬರುತ್ತೆ. ಬಟ್ ಇದು ನಮಗೆ ಬೇಕಾಗಿಲ್ಲ. ಓಕೆ, ಇದು ಬೇಕಾಗಿಲ್ಲ. ಈಗ ಏನಿದೆ ಇದು ಓಲ್ಡ್, ಬಟ್ ಇವಾಗ ಅದನ್ನ ಕೇಳಲ್ಲ, ಬಟ್ ಇಲ್ಲಿ ಕೊಟ್ಟಿದ್ದೀನಿ ನೋಡ್ಕೋಬಹುದು. ಬಟ್ ಇವಾಗಂದಕ್ಕೆ ನಾನು ಬಂದ್ಬಿಡ್ತೀನಿ. ಓಕೆ, ಇವಾಗ ನೋಡಿ, ಇಂಡಿಯಾದ ನೋಡಿದ್ರೆ ನಿಮ್ಗೆ ಎಷ್ಟಿದೆ ಗೊತ್ತಾಗುತ್ತೆ, ಚೈನಾ ಎಷ್ಟು ಪರ್ಸೆಂಟ್ ಅಂತ ಗೊತ್ತಾಗುತ್ತೆ. ಓಕೆ, ಯಾವುದು ಸರ್ ಇದು? ಕಾರ್ಬನ್ ಬಜೆಟ್ ಬಗ್ಗೆ ಮಾತಾಡ್ತಾ ಇರೋದು. What is carbon budget? ಇಲ್ಲಿ ಏನ್ ಕೇಳ್ತೇನೆ ಗೊತ್ತಾ? ಕಾರ್ಬನ್ ಬಜೆಟ್ ಅಂದ್ರೆ ಏನು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಇದನ್ನ ಯಾರು ಬಿಡುಗಡೆ ಮಾಡಿದ್ರು, ಯಾರು ಬಿಡುಗಡೆ? ಓಕೆ, ಇದನ್ನ ನಾನೀಗ ಹೊಸ ಕ್ವಶನ್ ತಗೋತೀನಿ. 2025ರಲ್ಲೂ ಕೂಡ ಈ ವರದಿ ಬಿಡುಗಡೆ ಆಗಿದೆ. This is the latest one. 2025ರದ್ದು upcoming ಇನ್ನು ಒಂದ್ ವರ್ಷ 2 ವರ್ಷ ಈ ಕ್ವಶನ್ಸ್ಗಳು ಬರುವಂತ ಚಾನ್ಸಸ್ ಇರುತ್ತೆ. ಜಾಗತಿಕ ಇಂಗಾಲ ಬಜೆಟ್ 2025ರ ವರದಿಯನ್ನು ಪ್ರಕಟಿಸಿದವರು ಯಾರು ಅಂತ ಕೇಳಿದ್ದೀನಿ. ಹೇಳಿ, ಆನ್ಸರ್ ಮಾಡಿ. ಯಾರು ಪ್ರಕಟಣೆ ಮಾಡ್ತಾರೆ ಗ್ಲೋಬಲ್ ಕಾರ್ಬನ್ ಬಜೆಟ್? ಅಂಡ್ ಈ ಒಂದು ವರದಿಯಲ್ಲಿ ಏನಿದೆ ಎಲ್ಲ ಕೂಡ ಡಿಸ್ಕಸ್ ಮಾಡ್ತೀನಿ. ಓಕೆ, ಲಾಸ್ಟ್ ಇಯರ್ 2024-25 ಕಂಪೇರ್ ಮಾಡಿದ್ರೆ ಇಂಡಿಯಾದ ಎಷ್ಟು ಪರ್ಸೆಂಟ್ ರೈಸ್ ಆಗಿದೆ, ಚೈನಾದು, USA ಎಷ್ಟಾಗಿದೆ, ಓಕೆ, ವರ್ಲ್ಡ್ ಎಷ್ಟಿದೆ, ಇದು ಗೊತ್ತಿರಬೇಕು. These are all very important. 2024ಕ್ಕೂ 25ಕ್ಕೂ compare ಮಾಡಿದ್ರೆ ಓಕೆ, ಭಾರತದ 1.4% ಕಾರ್ಬನ್ ಎಮಿಷನ್ ಜಾಸ್ತಿ ಆಗಿದೆ, ಚೈನಾದು 0.4, USA 1.9. Okay, ಇದು ಪರ್ಸೆಂಟೇಜ್ ಮಾತಾಡ್ತಿದ್ದು. ಯಾವುದು ಸರ್? Percentage carbon dioxide. ಇನ್ನು ಟನ್ಗಳ ಲೆಕ್ಕದಲ್ಲಿ ಮಾತಾಡಿದ್ರೆ ಅದನ್ನು ಕೂಡ ಡಿಸ್ಕಸ್ ಮಾಡ್ತೇನೆ. ಫಸ್ಟ್ ಇದನ್ನ ಆನ್ಸರ್ ನೋಡೋಣ. ಜಾಗತಿಕ ಇಂಗಾಲ ಯೋಜನೆ ಗ್ಲೋಬಲ್ ಕಾರ್ಬನ್ ಪ್ರಾಜೆಕ್ಟ್ ಅಂತಕ್ಕಂಥದ್ದು ಇದನ್ನು ಬಿಡುಗಡೆ ಮಾಡುತ್ತೆ. Okay, Global Carbon Project publishes the annual global carbon budget, ಪ್ರತಿ ವರ್ಷ ಬಿಡುಗಡೆ ಮಾಡುತ್ತೆ.
ಓಕೆ, ಇನ್ನು ಇಂಡಿಯಾಸ್ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ಏನಿದೆ ಅದು ರೈಸ್ ಆಗ್ತದೆ 1.4% 2025. ಓಕೆ, ನಾನು ನಿಮಗೆ ಇಲ್ಲೇ ತೋರಿಸಿದೆ 1.4% compare to last year compare ಮಾಡಿದ್ರೆ ಒಂದು ಇದು. ಇನ್ನೊಂದ್ ಕಡೆ ನಿಮಗೆ ವೆರಿ ಇಂಪಾರ್ಟೆಂಟ್ ಏನು ಅಂದ್ರೆ ಡಿಕೇಡಲ್ ಬಗ್ಗೆ ಕೇಳ್ತಾನೆ. ಡಿಕೇಡಲ್ ಲಾಸ್ಟ್ 10 ವರ್ಷ, ಫಾರ್ ಎಕ್ಸಾಂಪಲ್ 2024ರಿಂದ 15ರಿಂದ 24, 10 ವರ್ಷ ಅಂತ ತಗೊಂಡಾಗ ನಮ್ದು ಭಾರತದಲ್ಲಿ 3.6% ಅಷ್ಟು ನಮ್ಮ ಆನ್ಯುವಲ್ ಗ್ರೋತ್ ಎಮಿಷನ್ ಡ್ರಾಪ್ ಆಗಿದೆ. ಯಾಕಂತಂದ್ರೆ ಡ್ರಾಪ್ ಆಗಿದೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ 2005ರಿಂದ 14 ತಗೊಂಡ್ರೆ ಈ 10 ವರ್ಷದಲ್ಲಿ 6.4% ಇತ್ತಿದ್ದು. ಬಟ್ ಡ್ರಾಪ್ ಆಗಿದೆ ಅಂದ್ರೆ ಡ್ರಾಪ್ ಆಗಿದೆ in the sense emission the year on year emission ಆಗದ್ ಡ್ರಾಪ್ ಆಗಿದೆ. ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ, ಅಲ್ಲಿ ಇಯರ್ ಆನ್ ಇಯರ್ ಆಗ್ತಾ ಇರೋದು ಡ್ರಾಪ್ ಆಗಿದೆ ಅಷ್ಟೇ. ಓಕೆ, ಇನ್ನು ನಾನು ಡೀಟೇಲ್ ಆಗಿ ಕೊಡೋದಾದ್ರೆ ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಈಗ ನಾನು ಲಾಸ್ಟ್ ಕ್ವಶನ್ ಅಲ್ಲಿ ತಗೊಂಡೆ, ಇಲ್ಲಿ ಅತ್ಯಂತ ಹೆಚ್ಚು ಯಾವ್ದು ಸರ್ ಪರ್ಸೆಂಟೇಜ್ ವೈಸ್ ನೋಡಿದಾಗ ನಮ್ಗೆ ಇಲ್ಲಿ ಭಾರತ ಅಂತ ಗೊತ್ತಾಯ್ತು. ಈಗ ಇನ್ನೊಂದು, ಈಗ ಟನ್ಗಳ ಮುಖಾಂತರ ಕೇಳ್ತಾರೆ, ಅಂದ್ರೆ ಎಷ್ಟು ಟನ್. ಈಗ ನೋಡಿ, ವಾರ್ಷಿಕವಾಗಿ ಭಾರತ 3.2 ಶತಕೋಟಿ ಟನ್ಗಳೊಂದಿಗೆ 2024 ಮೂರನೇ ಅತಿ ದೊಡ್ಡ ಇಂಗಾಲ ಹೊರಸೂಸುವಿಕೆ, ಭಾರತ ಥರ್ಡ್ ಪ್ಲೇಸ್ ಅಲ್ಲಿ ಇದೆ 2025 ಪ್ರಕಾರ. Okay, USA first second place ಅಲ್ಲಿ 4.9, ಚೀನಾ 12 ಶತಕೋಟಿ ಟನ್ ಕಾರ್ಬನ್ ಡೈಆಕ್ಸೈಡ್ ಇಂಗಾಲವನ್ನ ಹೊರಸೂಸ್ತಾ ಇರ್ತಕ್ಕಂಥ. This is very important point ಸ್ನೇಹಿತರೆ, ಕೇಳ್ಬೋದು ಎಕ್ಸಾಮ್ಗೆ. ಭಾರತ ಎಷ್ಟು ಸರ್? 3 ಶತಕೋಟಿ ಟನ್ ಪ್ರಕಾರ. ಓಕೆ, ಅದೇ ಪರ್ಸೆಂಟೇಜ್ ಬೇಕಾದ್ರೆ ಕೇಳಿದ್ರೆ ನಿಮ್ಗೆ 2024-25ರ ಪರ್ಸೆಂಟೇಜ್ ಕೇಳಿದ್ರೆ ನಿಮಗೆ 1.4% ನಾ ಇಲ್ಲೇ ತೋರಿಸಿದೆ, ಅದು ಗೊತ್ತಿರ್ಲಿ. ಓಕೆ, ಚೈನಾ 0.4 ಅಂದ್ರೆ ಜಾಸ್ತಿ ಆಗಿದೆ, ಅವರಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ, ಏರಿಯಾ ಜಾಸ್ತಿ ಇದೆ. ಬಟ್ ಅವರ ಲಾಸ್ಟ್ ಇಯರ್ಗೆ, ಅವರ ದೇಶದ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ 0.4% ಅಷ್ಟೇ. USA 1.9%, ಇದು ಗೊತ್ತಿರಬೇಕು. ವರ್ಲ್ಡ್ 1.1% ಲಾಸ್ಟ್ ಇಯರ್ಗೂ ಈ ಇಯರ್ಗೂ. ಓಕೆ, ಅರ್ಥ ಆಗ್ತಿದೆಯಲ್ಲ? This are very important. ಮತ್ತೆ ಇನ್ನೇನ್ ಕೇಳ್ತಾನೆ ಅಂದ್ರೆ, ಈಗ ಭಾರತ ಲಾಸ್ಟ್ ಇಯರ್ 3.919 ಶತಕೋಟಿ ಟನ್ ಇತ್ತು, 2020ರಲ್ಲಿ 3.22 ಅಂದ್ರೆ 3.2 ಶತಕೋಟಿ ಟನ್ ಅಷ್ಟು ಕಾರ್ಬನ್ ಡೈಆಕ್ಸೈಡ್ ಹೊರಸೂಸ್ತಾ ಇದೆ ಅಂತ ಹೇಳ್ಬೋದು. ಓಕೆ, ಸೊ ಇದು ಇನ್ನು ಕಾರ್ಬನ್ ಡೈಆಕ್ಸೈಡ್ ಅಲ್ಲಿ ನಾನು ನಿಮ್ಗೆ ಹೇಳಿದೆ, ಜಾಗತಿಕವಾಗಿ ಅತ್ಯಂತ ಹೆಚ್ಚು ನಿಮಗೆ ಗೊತ್ತಿದೆ ಯಾವ್ದ್ರಲ್ಲಿ, ಪಳೆಯುಳಿಕೆ ಇಂಧನ ಫಾಸಿಲ್ ಫ್ಯೂಯಲ್ ಅಂತೀವಿ, ಅದ್ರಲ್ಲಿ ಯಾವುದು ಕಲ್ಲಿದ್ದಲಿ 0.8%, ತೈಲ ಓಕೆ 1%, ನೈಸರ್ಗಿಕ ಅನಿಲ ನ್ಯಾಚುರಲ್ ಗ್ಯಾಸ್ 1.3%. ಇದು ಗೊತ್ತಿರಬೇಕು. ನಾನು ನಿಮಗೆ ಇಲ್ಲಿ ಪ್ರೀವಿಯಸ್ ಅಲ್ಲೂ ತೋರಿಸ್ತೀನಿ ಬೇಕಾರೆ. ನೋಡಿ, ಇಲ್ಲಿ ಕೋಲ್ 1.1 ಇತ್ತು, ಇಲ್ಲಿ ಆಯಿಲ್ 1.5 ಇತ್ತು, ಗ್ಯಾಸ್ ಎಮಿಷನ್ 0.5% ಇನ್ಕ್ರೀಸ್ ಆಗ್ತಾ ಇತ್ತು. ನೋಡಿ, ಕಾರ್ಬನ್ ಡೈಆಕ್ಸೈಡ್ ಯಾವ್ದ್ರಿಂದ ಜಾಸ್ತಿ ಆಗ್ತಿದೆ, ಆಯಿಲ್ ಎಮಿಷನ್ ಇಂದ. ಬಟ್ ಇವಾಗ 2025ರಲ್ಲಿ ಟ್ರೆಂಡ್ ಚೇಂಜ್, ಏನ್ ಟ್ರೆಂಡ್ ಚೇಂಜ್? ಕಲ್ಲಿದ್ದಲು 6.8%, 1% ನಿಮಗೆ ಆಯಿಲ್, ಓಕೆ, ತೈಲ ನೈಸರ್ಗಿಕ ಅಂದ್ರೆ natural gas 1.3%. This is the update thing, ನೀವು ಅಪ್ಡೇಟ್ ಮಾಡ್ಕೋಬೇಕು. ಇದನ್ನ ನಿಮಗೆ ಪಾಯಿಂಟ್ ಅಲ್ಲಿ ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಅರ್ಥ ಆಗ್ತಿದೆಯಲ್ಲ? ನೋಡಿ, current affairs ಎನ್ವೈರನ್ಮೆಂಟಲ್ ಸಂಬಂಧಪಟ್ಟಂತೆ ಕೇಳಿದ ಕ್ವಶನ್, ಹಾಗಾಗಿ ಈ ಕ್ವಶನ್ ತಗೊಂಡು ಕೇಳಿರೋ ಕ್ವಶನ್ ಕೆ ಅಲ್ಲಿ.
ಅರ್ಥ ಆಗ್ತಿದೆಯಲ್ಲ? ಚಲೋ, ಮೂವ್ ಟು ನೆಕ್ಸ್ಟ್ ಕ್ವಶನ್ ಬನ್ನಿ ಸರ್. ಮಾಂಟ್ರಿಯಲ್ ಪ್ರೋಟೋಕಾಲ್ ಇದನ್ನು ಸಂರಕ್ಷಿಸುವ ಅಂತಾರಾಷ್ಟ್ರೀಯ ಸೌಂದಿ ಕೋಲು ಟ್ರೀಟಿ. ಇದು ಸಿಂಪಲ್, ವೆರಿ ಈಸಿ ಕ್ವಶನ್ ತಗೊಂಡಿದೆ. ಮಾಂಟ್ರಿಯಲ್ ಪ್ರೋಟೋಕಾಲ್ ಯಾವ್ದಕ್ಕೆ ಸಂಬಂಧಪಟ್ಟಿರ್ತಾ ಇದು? ಯಾವುದನ್ನು ಸಂರಕ್ಷಣೆ ಮಾಡೋಕೆ? ಓಝೋನ್ ಪದರವನ್ನು ಸಂರಕ್ಷಣೆ ಮಾಡೋಕೆ. ಇದು ವೆರಿ ಈಸಿ ಕ್ವಶನ್ ಆಗಿತ್ತು, ಸಿಂಪಲ್ ಕ್ವಶನ್. ಯಾವಾಗ ಆಗುತ್ತೆ ಇದು? It was agreed in 16 September 1987 and it was enforced, ಬದಲು ಸ್ಟಾರ್ಟ್ ಆಗಿದ್ದು 1989 1 ಜನವರಿ. ಓಕೆ, ಏನಿದು? ಇಂಟರ್ನ್ಯಾಷನಲ್ ಟ್ರೀಟಿ, ಓಝೋನ್ ಲೇಯರ್ನ ಡಿಪ್ಲೀಷನ್ ಮಾಡ್ತಕ್ಕಂಥ ಪ್ರಾಡಕ್ಟ್ಸ್ ಫೇಸ್ ಔಟ್ ಮಾಡೋದು step by step. Okay, fine fine sir. ಇವೆಲ್ಲ ನಾವು ಮಾಡಿದೀವಿ. ಈ ಒಂದು ವಿಡಿಯೋಸ್ಗಳು ಏನಿದೆ ಇದನ್ನು ಇದೆಲ್ಲ ಮೂರು ಕಂಬೈನ್ ಮಾಡಿ ಒಂದು ಸಿಂಗಲ್ ವಿಡಿಯೋ ನಮ್ಮ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತಿರ್ತೀನಿ ನೋಡಿ. ಇವೆಲ್ಲ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ನೆಕ್ಸ್ಟ್ ಬರ್ತೇನೆ, COP 30. Previous questions ಎಲ್ಲ ನೀವು ನೋಡಿದ್ರೆ COP 29 ಅದ್ರ ಬಗ್ಗೆ ಎಲ್ಲ ಕವರ್ ಮಾಡಿದ್ದೀನಿ. ಈ COP 30 ಆಯ್ತು, ಲಾಸ್ಟ್ 2 ಮಂತ್ಸ್ ಅಲ್ಲಿ ನಿಮ್ಗೆ ಗೊತ್ತಿರಬೇಕು ಅಲ್ವಾ ಸರ್? COP 30 ಗೆ ಸಂಬಂಧಪಟ್ಟ ಸಿಂಪಲ್ ಕ್ವಶನ್ ತಗೊಂಡಿದ್ದೀನಿ. UNFCCC ಅಡಿಯಲ್ಲಿ ಕಾಪ್ ಸರ್ವೋಚ್ಚ ನಿರ್ಧಾರ ತೆಗೆದುಕೊಳ್ಳುವ ಸಂಸ್ಥೆಯಾಗಿದ್ದು ಹವಾಮಾನ ಬದ್ಧತೆಯನ್ನು ಪರಿಶೀಲಿಸಲು ವಾರ್ಷಿಕವಾಗಿ ಸಭೆ ಸೇರುತ್ತದೆ ಅಲ್ವಾ ಸರ್? ಪ್ರತಿ ವರ್ಷ ಸೇರುತ್ತೆ. ಲಾಸ್ಟ್ ಇಯರ್ COP 30 ಆಯ್ತು, ಈಗ ಸಾರಿ 29 ಆಯ್ತು, ಎಲ್ಲ ಆಯ್ತು. ಬಾಕು ಅಜರ್ಬೈಜಾನ್ ಅಲ್ಲಿ ಆಯ್ತಲ್ವಾ? 20 ಎಲ್ಲ ಆಯ್ತು. ಬಾಕು ಅಜರ್ಬೈಜಾನ್ ಅಲ್ಲಿ ಆಯ್ತಾ? UAE ಆಯ್ತಾ? COP 30 ಎಲ್ಲ ಆಯ್ತು. ಕಮೆಂಟ್ ಮಾಡ್ಬೇಕು ಫಟಾಫಟ್ ಅಂತ ಸ್ನೇಹಿತರೆ. 29 ಇದು COP 30 ಎಲ್ಲ ಆಯ್ತು. COP 30 ಎಲ್ಲ ಆಯ್ತು. ಇದು ಬ್ರೆಜಿಲ್, ಬೆಲ್ಲಮ್ ಅಲ್ಲಿ ಆಯ್ತು, ಬ್ರೆಜಿಲ್, ಇದು ಗೊತ್ತಿರಬೇಕು. ನೆಕ್ಸ್ಟ್ ಆಸ್ಟ್ರೇಲಿಯಾ UNFCCC COP 31 ಅನ್ನು ಆಯೋಜಿಸುತ್ತದೆ. ಯಾವ ಹೇಳಿಕೆ ಸರಿ? Next year COP 31 conference of party, United Nation Framework Convention on Climate Change ಅಂತೀವಿ, UNFCCC ಅಂತ. ಓಕೆ, ಆಪ್ಷನ್ 1 ಕರೆಕ್ಟ್, ಪ್ರತಿ ವರ್ಷ ಆಗತ್ತಿದು. ಆಪ್ಷನ್ 2 ತಪ್ಪು. COP 31 Australia ಅಲ್ಲ. ಎಲ್ಲಿ ಎಲ್ಲಿ ಹೇಳ್ತೀರಾ? ಕೇವಲ ಒಂದು ಸರಿ. ಎಲ್ಲಿ ಸರ್? ಎಲ್ಲಿ ಫಟಾಫಟ್ ಅಂತ ಹೇಳ್ಬೇಕು ಎಲ್ಲಿ? ಮತ್ತೆ UNFCCC COP 30 ಏನೇನಾಯ್ತು ಇದನ್ನು ಒಂದಷ್ಟು ಪಾಯಿಂಟ್ಗಳು ಕೊಟ್ಬಿಡ್ತೀನಿ. ಟರ್ಕಿ, ಎಲ್ಲಿ sir? Turkey. COP 31 will be hosted in Turkey. Okay, next year. ಈಗ Baku to Belem road map ಅಂದ್ರೆ ಇದೇನು ಸರ್? ಪ್ರತಿ ವರ್ಷ ಸೇರ್ತೀವಿ. ಹೋದ ವರ್ಷ ಏನ್ ನಡೀತು ಮೀಟಿಂಗು, ಅದೇನಾಯ್ತು, ಅದು ಇಂಪ್ಲಿಮೆಂಟ್ ಆಯ್ತಾ, ಎಲ್ಲಿ ತನಕ ಬಂತು, ಅದು ಪ್ರೋಗ್ರೆಸ್ ಏನು, ನೆಕ್ಸ್ಟ್ ಏನ್ ಟಾರ್ಗೆಟ್ ಇಟ್ಕೋಬೇಕು, ಸೊ ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗ್ತಾರೆ. ಇದರಲ್ಲಿ ಒಂದಷ್ಟು ಕಲೆಕ್ಟಿವ್ ಆಕ್ಷನ್ಸ್ ಗಳನ್ನ ತಗೋತಾರೆ. ಇದು ಬೆಲಮಲ್ ನಡೆದಿರೋದ ಬೆಲಂ ಪ್ಯಾಕೇಜ್ ಅಂತ ಕರಿತೀವಿ. ಎಲ್ಲಿ ಸರ್? ಬ್ರೆಜಿಲ್ ಬೆಲಮಲ್ ನಡೆದಿಂದ ಬೆಲಂ ಪ್ಯಾಕೇಜಸ್ ಅಂತ ಕರಿತೀವಿ. ಬೆಲಂ ಪ್ಯಾಕೇಜಸ್ ಅದರಲ್ಲಿ ಗ್ಲೋಬಲ್ ಮಿಚುರಿಯೋ ಅಗ್ರಿಮೆಂಟ್ ಅಂತ ಬರುತ್ತೆ. ಮಿಚುರಿಯೋ ಅಗ್ರಿಮೆಂಟ್ ಅಲ್ಲಿ ಕನ್ನಡದಲ್ಲಿ ಕೊಟ್ಟಿದ್ದೀನಿ, ತೋರಿಸ್ತೀನಿ, I will show you. First ಒಂದೆರಡು ಎರಡು ಮೂರು ಪಾಯಿಂಟ್ ಇಂಪಾರ್ಟೆಂಟ್ ಹೇಳ್ಬರ್ತೀನಿ ನಾನು. ಓಕೆ, ಏನಪ್ಪಾ ಇದು ಅಂತಂದ್ರೆ ಈ ಬೆಲಂ ಪ್ಯಾಕೇಜ್ ಅಲ್ಲಿ ಏನ್ ಮಾತಾಡ್ತಾರೆ ಅಂದ್ರೆ, ಈಗ ಏನು ನಮ್ದು ಪ್ಯಾರಿಸ್ ಅಗ್ರಿಮೆಂಟ್ ಅಲ್ಲಿ ಆಗಿತ್ತಲ್ಲ, ಡೆವಲಪ್ಡ್ ನೇಷನ್ ಡೆವಲಪಿಂಗ್ ನೇಷನ್ ದುಡ್ಡು ಕೊಡ್ಬೇಕಾದ್ ಕೊಡ್ತಾ ಇಲ್ಲ. ಹಂಗಾಗಿ global climate finance and equity ಅಂತಕ್ಕಂಥದ್ದನ್ನ ಬೆಲಂ ಪ್ಯಾಕೇಜ್ ಅಲ್ಲಿ ಸೇರಿಸ್ತಾರೆ. ಏನಪ್ಪಾ ಇದು ಅಂತಂದ್ರೆ ಗ್ಲೋಬಲ್ ಮೆಚುರಿಯೋ ಅಂದ್ರೆ, ಮೆಚುರಿಯೋ ಅಗ್ರಿಮೆಂಟ್ ಅಂದ್ರೆ ಏನು ಅಂತಂದ್ರೆ ಇದಕ್ಕೆ ಒಂದು ಟ್ರ್ಯಾಕಿಂಗ್ ಮಾಡ್ತಕ್ಕಂಥದ್ದು.
ಓಕೆ, ಫೈನಾನ್ಸಿಂಗ್ ಏನಿದೆ ಈ ಒಂದು ಕಾರ್ಬನ್ ಎಮಿಷನ್ ಇಂಪ್ಯಾಕ್ಟ್ ಇಂದ ಆಗ್ತಾ ಇರ್ತಕ್ಕಂಥದನ್ನ ಡೆವಲಪ್ಡ್ ನೇಷನ್ ಆಲ್ರೆಡಿ ಹಾಳು ಮಾಡಿಬಿಟ್ಟಿದ್ದಾರೆ ಕಾರ್ಬನ್ ಎಮಿಷನ್ ಮಾಡಿ. ಡೆವಲಪಿಂಗ್ ನೇಷನ್ ನೀವು ಎಮಿಷನ್ ಮಾಡ್ಬಿಡಿ ಅಂತ ಹೇಳಕ್ಕಾಗಲ್ಲ, ಯಾಕೆ ಹೇಳಿದ್ರೆ ಅವ್ರು ಟೆಕ್ನಾಲಜಿ ಕೊಡಬೇಕು, ಹಾಗಾಗಿ ದುಡ್ಡು ಬೇಕು. ಸೊ ಹಾಗಾಗಿ ಡೆವಲಪ್ಡ್ ನೇಷನ್ಸ್ ಕೊಡಬೇಕು ಒಂದು. ಇನ್ನೊಂದು ಗ್ಲೋಬಲ್ ಗೋಲ್ ಅಡಾಪ್ಷನ್ಸ್ ಅಂತೇಳಿ ಈ ಒಂದು ಬೆಲೆಮಲ್ಲಿ ಅಡಾಪ್ಷನ್ ಮಾಡ್ತಕ್ಕಂಥದ್ದು. ಮತ್ತೆ ಹೆಲ್ತ್ ಆಕ್ಷನ್ ಪ್ಲಾನ್ ಅಂತ ಹೇಳಿ ಕ್ಲೈಮೇಟ್ ಇಂದ ಹೆಲ್ತ್ ಏನಾಗ್ತಾ ಇದೆ ಅದನ್ನ ಹೆಂಗ್ ವಾಪಸ್ ತರಬೇಕು. ಬೆಲಮ್ 4x pledge ಅಂತ ಕೂಡ ಮಾಡ್ತಾರೆ. 4x pledge ಅಂತಕ್ಕಂಥದ್ದು ಏನು ಅಂದ್ರೆ 4 ಪಟ್ಟು 2035 ಸಸ್ಟೈನಬಲ್ ಫ್ಯೂಯಲ್ ನ ಯೂಸ್ ಮಾಡಬೇಕು ಅಂತ ಹೇಳಿ. ನಾನು ಇದ್ರ ಬಗ್ಗೆ ಕನ್ನಡದಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಬೆಲಂ ಪ್ಯಾಕೇಜ್. ಬೆಲಂ ಪ್ಯಾಕೇಜ್ ಅಲ್ಲಿ ಏನಾಗುತ್ತೆ, ಏನಿದೆ ಇದ್ರ ಒಳಗೆ ಅಂದ್ರೆ ಹಣಕಾಸು ಅಂದ್ರೆ ಜಾಗತಿಕ ಮುಟಿರೋ ಒಪ್ಪಂದ. ಇದರಲ್ಲಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರ, ಅಭಿವೃದ್ಧಿಶೀಲ ರಾಷ್ಟ್ರಗಳ ನಡುವೆ ರಾಜಿ ಸಂಧಾನ ಮಾಡೋದು, ಅದಕ್ಕೋಸ್ಕರ ಗ್ಲೋಬಲ್ ಮಿಟೀರಿಯಲ್ ಪ್ಲಾಟ್ಫಾರ್ಮ್ ಅನ್ನ ಮಾಡ್ತಾರೆ. ಅದರಲ್ಲಿ ಅವ್ರು ಏನ್ ಮಾಡ್ತಾರೆ, ಅದರಲ್ಲಿ ಟ್ರ್ಯಾಕ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಹಣಕಾಸುಗಳು ಹೆಂಗ್ ಹರಿದ್ ಬರೋದು, ಹೆಂಗ್ ಕೊಡ್ತಾರೆ, ಹೆಂಗೆ ಅನುಷ್ಠಾನ ಹೆಂಗಾಗುತ್ತೆ ಅನ್ನೋದ್ರ ಬಗ್ಗೆ. ಓಕೆ, ಇನ್ನು ಈ ಬೆಲಂ ಪ್ಯಾಕೇಜ್ ಅಲ್ಲಿ ಇನ್ನೇನೇನು ಬರುತ್ತೆ ಅಂತಂದ್ರೆ ಲಿಂಗ ಸೇರ್ಪಡೆ. ಅಂದ್ರೆ ಇಲ್ಲಿ ನಾನು ನಿಮ್ಗೆ ಹೇಳಿದೆ ಬೆಲಂ ಜೆಂಡರ್ ಆಕ್ಷನ್ ಪ್ಲಾನ್ ಅಂತ. ಅಂದ್ರೆ ಇಲ್ಲಿ ಬರೀ ಕ್ಲೈಮೇಟ್ ಆಕ್ಷನ್ ಅಂದ ತಕ್ಷಣ ಬರೀ ಗೌರ್ಮೆಂಟೇ ಮಾಡ್ಬೇಕು ಅಂತ ಏನಿಲ್ಲ, ಪ್ರೈವೇಟ್ಸು ಅಂಡ್ ಸಮುದಾಯಗಳು ಅಂತ ಏನ್ ಕರಿತೀವಿ ಅದ್ರಲ್ಲಿ ಎಲ್ಲ ಇರಬೇಕು. ಜೆಂಡರ್ ಆಕ್ಷನ್ ಅಂತಂದ್ರೆ especially women and also vulnerable communities, ಅಂದ್ರೆ ತುಂಬಾ ದುರ್ಬಲ ವರ್ಗದವರು ಅಂತ ಏನ್ ಕರೀತಾರೆ, ಬೇರೆ ಬೇರೆ ಒಂದು ಜಾತಿ ಆಗಿರ್ಬೋದು, ಸಂಘರ್ಷಗಳಿಂದ ಒಳಗಾಗಿರೋದು ಎಲ್ಲರೂ ಕೂಡ ಇದು ಯಾವುದೇ ಆದ ಒಂದು ಬೇರೆ ಇಲ್ಲದೆ ಭಾಗವಹಿಸಬೇಕು. ಗ್ಲೋಬಲ್ ಏನೋ ಈ ಒಂದು ಕ್ಲೈಮೇಟ್ ಆಕ್ಷನ್ ವಿರುದ್ಧ ಹೋರಾಡಬೇಕು, ಅದಕ್ಕೆ ಅವೇರ್ನೆಸ್ ಮೂಡಿಸ್ಬೇಕು, ಅದಕ್ಕೆ ಏನ್ ಮಾಡ್ಬೇಕು. ಸೊ ಇದೊಂದು ವೆರಿ ಇಂಪಾರ್ಟೆಂಟ್. ಮತ್ತೆ Belem declaration hunger poverty people ಇಲ್ಲಿ ಪ್ರಮುಖವಾಗಿ ಮಾತಾಡ್ತಾರೆ ನೋಡಿ. ಇವಾಗ ಈಗ ಇದನ್ನೆಲ್ಲ ಮಾಡ್ತಾರಲ್ಲ, ಈಗ ಅಕಸ್ಮಾತ್ ಈ ಫಾಸಿಲ್ ಫ್ಯೂಯಲ್ ಮೇಲೆ ಕೆಲಸ ಮಾಡೋ ಒಂದಷ್ಟು ಲೇಬರ್ಗೆ ದುಡ್ಡು ಏನಾಗುತ್ತೆ, ಕೆಲಸ ಹೋಗ್ಬಿಡುತ್ತೆ. ಅದಕ್ಕೆ ಏನಂತ ಕರಿತೀವಿ ಅಂದ್ರೆ ಜಸ್ಟ್ ಟ್ರಾನ್ಸಿಷನ್ ಮೆಕ್ಯಾನಿಸಮ್ ಅಂತ ಕರಿತೀವಿ. ಈ ಒಂದು ಬೇರೆ ಬೇರೆ ಟೆಕ್ನಾಲಜಿಗಳಿಂದ ಏನ್ ಎಕನಾಮಿಕ್ ಶಿಫ್ಟ್ ಇಂದ ಹೇಳ್ದಿ ಬೇರೆಯವ್ರಿಗೆ ಏನಾಗುತ್ತೆ, ಅವ್ರಿಗೆ ಏನಾದ್ರು ಬೇರೆ ರೀತಿ ನ್ಯೂ ಗ್ಯಾರಂಟೆಡ್ ಫೈನಾನ್ಸ್ ಕೊಡುವಂತದ್ದಾಗಿರ್ಬೋದು, ಬೇರೆ ಜಾಬ್ ಕೊಡುವಂತದ್ದಾಗಿರ್ಬೋದು, ಅದ್ರ ಬಗ್ಗೆ ಕೂಡ ಇದರಲ್ಲಿ ಮಾತಾಡ್ತಾರೆ. ಇವೆಲ್ಲ ಡೀಟೇಲ್ ಕೊಟ್ಟಿದ್ದೀನಿ, ತುಂಬಾ ಡೀಟೇಲ್ ಇದೆ, ಓದಿ, ವೆರಿ ಇಂಪಾರ್ಟೆಂಟ್. ಇಲ್ಲಿ ನೋಡಿ, ಬೆಲಂ 4x ಪ್ರತಿಜ್ಞೆ ಅಂತ. ಸುಸ್ಥಿರ 2024ರ ಮಟ್ಟಕ್ಕೆ ಹೋಲಿಸಿದ್ರೆ 2035ರ ವೇಳೆಗೆ ಸುಸ್ಥಿರ ಇಂಧನಗಳನ್ನ ಬಳಕೆ ಮಾಡಬೇಕು. ಅಂದ್ರೆ 4 ಪಟ್ಟು, 4x 4 ಪಟ್ಟು ಹೆಚ್ಚು ಮಾಡಬೇಕು. 2024 ಹೋಲಿಸಿದ್ರೆ ಈಗೇನಿದೆ ಅದಕ್ಕಿಂತ ಸಸ್ಟೈನಬಲ್ ಅಂತ ಏನ್ ಕರಿತೀವಿ, ರಿನ್ಯೂವಬಲ್ ಎನರ್ಜಿ ಅಂತ ಏನ್ ಕರಿತೀವಿ, ಅದನ್ನ 4 ಪಟ್ಟು ಇನ್ನೂ ಜಾಸ್ತಿ ಮಾಡ್ಬೇಕು ಈಗೇನು ಯೂಸ್ ಮಾಡ್ತೀವಿ ಅದಕ್ಕಿಂತ ಅಂತ. ಸೊ ಇವೆಲ್ಲ ಡಿಸ್ಕಸ್ ಮಾಡ್ತಾರೆ ಅದರಲ್ಲಿ. ಸೊ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ಹೇಳಿದೀನಿ, ಅಷ್ಟನ್ನು ನೋಡ್ಕೊಳ್ಳಿ ಸಾಕು. ನೆಕ್ಸ್ಟ್ ಬರ್ತೀನಿ, ಕೃಷಿಗಾಗಿ ಅಪೂರ್ಣ ಸಂಸ್ಕರಿಸಿದ ಒಳಚರಂಡಿಯನ್ನು ಬಳಸುವುದರೊಂದಿಗೆ ಸಂಬಂಧಿಸಿದ ಮಹತ್ವದ ಪರಿಸರ ಸಮಸ್ಯೆ ಏನಾಗುತ್ತೆ? ಕೃಷಿಗಳಿಗೆ ಏನ್ ಮಾಡ್ಬಿಡ್ತಾರೆ, ಈ ಒಂದು ಚರಂಡಿ ನೀರಾಗಿರ್ಬೋದು ಅಥವಾ ಕೆಮಿಕಲ್ ನೀರು ಇಂಥದ್ದೆಲ್ಲ ಬಿಡದೇನ ಆಗ್ತಾ ಇದೆ, ಫ್ಯಾಕ್ಟ್ರಿಗಳು ಬರ್ತಾ ಇದೆ ಇವಾಗೆಲ್ಲ ಅಲ್ವಾ. ಸೊ ಇದರಿಂದ ಏನಾಗುತ್ತೆ, ಏನ್ ಸರ್ ಪರಿಸರ ಸಮಸ್ಯೆ ಆಗತ್ತೆ? ಪೋಷಕಾಂಶಗಳ ಕೊರತೆ ಆಗತ್ತಾ? ನಗರ ಪ್ರದೇಶದ ನೀರಿನ ಲಭ್ಯತೆ ಕಡಿಮೆ ಆಗತ್ತಾ? ಇದು ಕೃಷಿಗೆ ಬಳಸೋದ್ರಿಂದ ನೀರಿನ ಲಭ್ಯತೆ ನಗರದಲ್ಲಿ ಕಮ್ಮಿ ಆಗುತ್ತಾ? ಸಂಸ್ಕೃತ ಒಳಚನ್ನು ಪಂಪ್ ಮಾಡುವುದು ಅಲ್ಲ, ಮಣ್ಣಿನಲ್ಲಿ ಭಾರಿ ಲೋಹ ಶೇಖರಣೆ. Option B is the right answer. Heavy metals ನೋಡಿ, ಈ ಒಂದು ಸಂಸ್ಕರಿಸದೆ ಬಿಡೋದ್ರಿಂದ ಏನಾಗುತ್ತೆ, ಅದರಲ್ಲಿ ಕೆಮಿಕಲ್ಸ್ ಇರುತ್ತೆ, ಹೆವಿ ಮೆಟಲ್ಸ್ ಅಂತ ಕರಿತೀವಿ. ಲೆಡ್ ಆಗಿರ್ಬೋದು, ಕ್ಯಾಡ್ಮಿಯಂ ಆಗಿರ್ಬೋದು, ಕ್ರೋಮಿಯಂ ಆಗಿರ್ಬೋದು, ಮರ್ಕ್ಯೂರಿ ಆಗಿರ್ಬೋದು, ಈ ತರದ್ದು. ಜೊತೆಗೆ ಆರ್ಗ್ಯಾನಿಕ್ ಪೊಲ್ಯೂಟೆಂಟ್ಸ್ ಗಳು ಕೂಡ ಅದರಲ್ಲಿ ಇರ್ತವೆ. ಇವೆಲ್ಲ ಸಾಯಿಲ್ಗೆ, ಕ್ರಾಪ್ಸ್ಗೆ, ಗ್ರೌಂಡ್ ವಾಟರ್ ಸೇರ್ಕೊಂಡು ಏನಾಗುತ್ತೆ ಸರ್, ಹೆಲ್ತ್ ಮೇಲೆ ಎಫೆಕ್ಟ್ ಆಗುತ್ತೆ. ಏನ್ ಹೆಲ್ತ್ ಮೇಲೆ ಎಫೆಕ್ಟ್ ಆಗುತ್ತೆ? ಇಲ್ಲಿ ಏನಿದೆ, ಮಣ್ಣಿನಲ್ಲಿ ಭಾರಿ ಲೋಹ ಇರೋದ್ರಿಂದ ಏನಾಗುತ್ತೆ, ಅಂತ ಪ್ರಾಡಕ್ಟ್ಸ್ ನೀವು ತಿಂದಾಗ ಅಥವಾ ಡೈರೆಕ್ಟ್ ಆಗಿ ಅದು ನೀರಿನ ಮುಖಾಂತರ ನಿಮಗೆ ಸೇರಿದಾಗ ಬೇರೆ ಬೇರೆ ಆದ ರೀತಿಯಾದ ಒಂದು ಕಾಯಿಲೆಗಳು ಮನುಷ್ಯನಿಗೆ ಬರುತ್ತೆ. ಫಾರ್ ಎಕ್ಸಾಂಪಲ್ ಡೈರಿಯಾ ಆಗ್ಬೋದು, ಪ್ಯಾರಾಸಿಟಿಕ್ ಇನ್ಫೆಕ್ಷನ್ಸ್ ಆಗ್ಬೋದು, ಓಕೆ, ಹೆವಿ ಮೆಟಲ್ ಪಾಯ್ಸನಿಂಗ್ ಆಗ್ಬೋದು. ಸೊ ಇವೆಲ್ಲ ಕೂಡ ಆಗ್ತಕ್ಕಂಥದ್ದು. ಅರ್ಥ ಆಗ್ತಿದೆಯಲ್ಲ? So very important question. Next ಬರ್ತೇನೆ, ಒಂದ್ ಸೆಕೆಂಡ್ current affairs ಬಂದ್ಬಿಡ್ತೇನೆ. ಈ ಪೊಲ್ಯೂಷನ್ ಅಂದ ತಕ್ಷಣ ಏನ್ ಮಾಡ್ತೀನಿ ಗೊತ್ತಾ ನಾನು, ಒಂದು current affairs ಏನಿದೆ, current affairs 2025ರಲ್ಲಿ ಬನ್ನಿ ನೋಡೋಣ. ಸ್ವಚ್ಛ ವಾಯು ಸರ್ವೇಕ್ಷಣ್ ಅಂತ ಒಂದು ಮಾಡ್ತಾರೆ ಸರ್. ಓಕೆ, ಸ್ವಚ್ಛ ವಾಯು ಸರ್ವೇಕ್ಷಣ್, ಯಾವ ಜಿಲ್ಲೆ ಅಥವಾ ಯಾವ ಇದು ಅತ್ಯಂತ ಸ್ವಚ್ಛವಾದ ಏರ್ ಪೊಲ್ಯೂಷನ್ ನ ಹೊಂದಿರತಕ್ಕಂಥದ್ದು. ಈಗ ಸ್ವಚ್ಛ ಭಾರತ್ ಸರ್ವೇಕ್ಷಣ್ ಮಾಡಿದ್ರು ಹಂಗೆ ಸ್ವಚ್ಛ ವಾಯು ಸರ್ವೇಕ್ಷಣ್ ಅಂತ ಹೇಳಿ, ಅರ್ಥ ಆಗ್ತಿದೆಯಲ್ಲ? ಸೊ ವೆರಿ ಇಂಪಾರ್ಟೆಂಟ್. ಇದನ್ನು ಮೂರು ಕ್ಯಾಟಗರಿ ಮಾಡ್ತಾರೆ, ಮೂರು ಕ್ಯಾಟಗರಿ ಅಡಿಯಲ್ಲಿ ಮಾಡ್ತಾರೆ ಕ್ಯಾಟಗರಿ. ಓಕೆ, ಒಂದು 10 ಲಕ್ಷಕ್ಕಿಂತ ಜಾಸ್ತಿ, ಇನ್ನೊಂದು 3ರಿಂದ 10 ಲಕ್ಷ, ಇನ್ನೊಂದು ಲೆಸ್ ದೆನ್ 3 lakhs, okay, 3 lakhs, ಈ ತರ ಲಕ್ಷ ಜನ ಸಂಖ್ಯೆ ಇರೋ ಈ ತರ ಕ್ಯಾಟಗರಿಯಲ್ಲಿ ಮಾಡ್ತಾರೆ. ಅದಕ್ಕೆ ಅವಾರ್ಡ್ ಕೊಡ್ತಕ್ಕಂಥದ್ದು. ಈ ಒಂದು ಇದರಲ್ಲಿ ಸ್ವಚ್ಛ ಸರ್ವೇಕ್ಷಣಾ ವಾಯುವನ್ನು ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ರಾಷ್ಟ್ರೀಯ ಶುದ್ಧ ಗಾಳಿ ಕಾರ್ಯಕ್ರಮ ಅಡಿಯಲ್ಲಿ ವಾರ್ಷಿಕವಾಗಿ ನಡೆಸಲಾಗ್ತದೆ. ಹೌದಲ್ವಾ? ಪ್ರತಿ ವರ್ಷ ನಡೆಸ್ತಾರ? ಎಸ್, ನಡೆಸ್ತಾರೆ ಸರ್. 2025ರ ಸಮೀಕ್ಷೆಯಲ್ಲಿ ಇಂಡೋರ್ ಮಿಲಿಯನ್ಗಿಂತಲೂ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರಗಳಲ್ಲಿ ಮೊದಲ ಸ್ಥಾನದಲ್ಲಿ. ಅಂದ್ರೆ ಆ ಇಂಡೋರ್ ಮಿಲಿಯನ್ ಅಂದ್ರೆ 10 ಲಕ್ಷ, 10 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿರೋದಕ್ಕಿಂತ ಒಂದು ನಗರಗಳಲ್ಲಿ ಒಳ್ಳೆ ಇದು ಇಟ್ಕೊಂಡಿರ್ತಕ್ಕಂಥ ಒಂದು ನಗರ ಅಂದ್ರೆ ಇಂಡೋರ್ ಅಂತ. ಕರೆಕ್ಟಾ? ಕರೆಕ್ಟಾ ತಪ್ಪ ಹೇಳಿ ಫಟಾಫಟ್ ಅಂತ. 2024-25ರಲ್ಲಿ ಮುಂಬೈ PM10 ಮಟ್ಟದಲ್ಲಿ ಅತ್ಯಧಿಕ ಕುಸಿತವನ್ನು ಕಂಡಿದೆ. ಪರ್ಟಿಕ್ಯುಲೇಟ್ ಮ್ಯಾಟರ್ 10 ನಲ್ಲಿ ಮುಂಬೈಯಲ್ಲಿ ಜಾಸ್ತಿ ಪೊಲ್ಯೂಷನ್ ಆಗಿದೆ, ಹಾಗಾಗಿ 44% ಅತ್ಯಧಿಕ ಕುಸಿತ ಕಂಡಿದೆ. ಇದು ಕರೆಕ್ಟು, ಇದು ಕರೆಕ್ಟು, ಮೂರು ಆಪ್ಷನ್ ಕರೆಕ್ಟ್ ಸ್ನೇಹಿತರೆ. ಹೌದು, ಇದು ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ನ್ಯಾಷನಲ್ ಕ್ಲೀನ್ ಏರ್ ಪ್ರೋಗ್ರಾಮ್ ಅಂತ ಕರಿತೀವಿ. ರಾಷ್ಟ್ರೀಯ ಶುದ್ಧ ಗಾಳಿ ಕಾರ್ಯಕ್ರಮ, ನ್ಯಾಷನಲ್ ಕ್ಲೀನ್ ಏರ್ ಪ್ರೋಗ್ರಾಮ್ ಅಡಿಯಲ್ಲಿ ಮಾಡ್ತಕ್ಕಂಥ ಒಂದು ವಾರ್ಷಿಕವಾದ ಒಂದು ಇದು. ಓಕೆ, ಇದರಲ್ಲಿ ಹೇಳ್ತಾ ಹೋಗ್ತಾರೆ ನೋಡಿ. ಫಸ್ಟು ಬಂದು ನೋಡಿದ್ರೆ ಇಂಡೋರ್ ಫಸ್ಟು, ಸೆಕೆಂಡು ಜಬಲ್ಪುರ್, ಮೂರನೇದು ಆಗ್ರಾ ಅಥವಾ ಸೂರತ್, ನಂತರ ಸ್ಥಾನದಲ್ಲಿ 5 ನಿಮಗೆ ನವಿ ಮುಂಬೈ, 4 ನವಿ ಮುಂಬೈ ಬರುತ್ತೆ, ಕಾನ್ಪುರ 5 ಬರುತ್ತೆ, ಭೋಪಾಲ್ 6 ಬರುತ್ತೆ, ಹಿಂಗೆ ರಾಯ್ಪುರ್, ಲಕ್ನೋ, ಓಕೆ, ಮುಂಬೈ ಬಂದು ಬರೀ ಮುಂಬೈ, ಇದು ನವಿ ಮುಂಬೈ, ಇದು ಮುಂಬೈ 25ನೇ ಸ್ಥಾನ ಬರುತ್ತೆ. ಬೆಂಗಳೂರು ನೋಡಿ 36ನೇ ಸ್ಥಾನದಲ್ಲಿ, ಕೋಲ್ಕತ್ತಾ 38, ಚೆನ್ನೈ 41ನೇ ಸ್ಥಾನದಲ್ಲಿದೆ. ಓಕೆ, ಈ ಒಂದು ಪೊಲ್ಯೂಷನ್ ಅಲ್ಲಿ.
ಅರ್ಥ ಆಗ್ತಿದೆಯಲ್ಲ? This is very important. So ಇಲ್ಲಿ ನೋಡೋದಾದ್ರೆ ಇದನ್ನ ರಾಷ್ಟ್ರೀಯ ಮಟ್ಟದ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅನುಷ್ಠಾನ ಮಾಡುತ್ತೆ. ಪ್ರಾಣ ಅನ್ನಕ್ಕಂಥ ಪೋರ್ಟ್ಗಳಲ್ಲಿ ಇದನ್ನ ಮಾನಿಟರ್ ಮಾಡ್ತಾರೆ, ಲಾಂಚ್ ಮಾಡ್ತಾರೆ, ಮಾನಿಟರ್ ಮಾಡ್ತಾರೆ, ಅದರಲ್ಲಿ ಕೂಡ ಮಾನಿಟರ್ ಮಾಡ್ತಾರೆ. ಇನ್ನು ನಾನು ನಿಮ್ಗೆ ಹೇಳಿದೆ, ಇದು ಮೂರು ಕ್ಯಾಟಗರಿಯಲ್ಲಿ ಮಾಡ್ತೀವಿ. ಇದರಲ್ಲಿ ಒಂದು ಪ್ರಮುಖವಾಗಿ ನೋಡೋದಾದ್ರೆ ಈ ಒಂದು ಇದನ್ನ ನಾವು ಯಾವ ಯಾವ ಇದರಲ್ಲಿ ನಾವು ಅನಲೈಸ್ ಮಾಡ್ತೀವಿ, ಎಷ್ಟು ಒಂದು ಏನೋ ಟ್ರ್ಯಾಕ್ ಇಟ್ಕೊಂಡು ಮಾಡ್ತೀವಿ ಅಂತ ನೋಡೋದಾದ್ರೆ ಇಲ್ಲಿದೆ ನೋಡಿ, ಇಲ್ಲಿ ಕ್ರೈಟೀರಿಯಾ ಹೆಂಗೆ ನಾವು ಕಂಡುಹಿಡ್ತೀವಿ ಅಂದ್ರೆ ಅಲ್ಲಿ biomass, okay, municipal solid waste burning ಹೆಂಗ್ ಮಾಡ್ತಾರೆ ಅವರು ಮುನ್ಸಿಪಲ್ ಅಲ್ಲಿ, ರೋಡಲ್ಲಿ ಡಸ್ಟ್ ಹೆಂಗಿದೆ, ಕನ್ಸ್ಟ್ರಕ್ಷನ್ ಡೆಮಾಲಿಷನ್ ಸೈಟ್ ಅಲ್ಲಿ ಡಸ್ಟ್ ಹೆಂಗಿದೆ, ವೆಹಿಕ್ಯುಲರ್ ಎಮಿಷನ್ಸ್ ಇಂದ ಏನಾಗುತ್ತೆ, ಇಂಡಸ್ಟ್ರೀಸ್ ಇಂದ ಏನಾಗುತ್ತೆ, ಈ ತರ ಎಮಿಷನ್ ಇದ್ರ ಮೇಲೆ ಮಾಡ್ತಾರೆ. ಕ್ಯಾಟಗರಿ 1 10 ಲಕ್ಷಕ್ಕಿಂತ ಜಾಸ್ತಿ, ಇಂದೋರ್ ಫಸ್ಟ್, ಜಬಲ್ಪುರ್ ಸೆಕೆಂಡು, ಆಗ್ರಾ ಮತ್ತೆ ಸೂರತ್ ಥರ್ಡ್. ಕ್ಯಾಟಗರಿ 2 ಅಲ್ಲಿ Amaravati first, Jhansi and Moradabad second, Alwar third. ಇದು 3ರಿಂದ 10 ಲಕ್ಷ ಕ್ಯಾಟಗರಿ ಜನಸಂಖ್ಯೆ ಇರೋದ್ರಲ್ಲಿ. ಕ್ಯಾಟಗರಿ 3 3ಕ್ಕಿಂತ ಲಕ್ಷಕ್ಕಿಂತ ಕಮ್ಮಿ ಇರೋದು, ದೇವಾಸ್ ಆಗಿರೋದು, ಪ್ರವಾನೋ ಆಗಿರ್ಬೋದು, ಅಂಗುಲ್ ಆಗಿರ್ಬೋದು, ಇದು ಇದರ ಅಡಿಯಲ್ಲಿ ಬರುತ್ತೆ. ಓಕೆ, ಸಿಂಪಲ್ ಆಗಿ ಕೇಳ್ತಾನೆ ಇದನ್ನ. ನಾನು ಇಲ್ಲಿ ಹೆಂಗ್ ಸಿಂಪಲ್ ಆಗಿ ಕೇಳಿದೀನಿ ನೋಡಿ, ಹಿಂಗೆ ಸಿಂಪಲ್ ಆಗಿ ಕೇಳ್ತಾನೆ ಕ್ವಶನ್. ಓಕೆ, ಇದು ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಬರ್ತೀನಿ ಸರ್. ಲಡಾಖ್ನ ಈ ಕೆಳಗಿನ ಯಾವ ಸರೋವರವನ್ನು ಇತ್ತೀಚೆಗೆ ಪ್ರಥಮ ಜೀವ ವೈವಿಧ್ಯ ಪರಂಪರೆ ತಾಣ ಎಂದು ಘೋಷಿಸಲಾಯಿತು? ಇದು ಕೇಳಿದ ಕ್ವಶನ್. ಲಡಾಖ್ ಯಾಕೆ ಕ್ವಶನ್? ಲಡಾಖ್ದು ಒಂದು ಭಾರತದ ಹೈಯೆಸ್ಟ್ ಅಥವಾ ಹೈಟ್ ಅಲ್ಲಿ ಇರ್ತಕ್ಕಂಥ ಏರ್ ಬೇಸ್ ಆಯ್ತು, ಏರ್ ಬೇಸ್ ಉದ್ಘಾಟನೆ ಆಯ್ತು. ಯಾವ್ದು ಹೇಳಿ ಕಮೆಂಟ್ ಮಾಡಿ ನೋಡೋಣ, ನಮ್ಮ current affairs ಫಾಲೋ ಮಾಡಿ ಕಮೆಂಟ್ ಮಾಡಿ ನೋಡೋಣ. ಈ ಕ್ವಶನ್ಗೆ ಯಾವುದು? ಯೋಯೋತ್ಸೋ ಅಂತಕ್ಕಂಥದ್ದು ಪ್ರಥಮ ಜೈವ ವೈವಿಧ್ಯ ಪರಂಪರೆ ತಾಣ 2023-24 ಘೋಷಣೆ ಆಗಿದೆ, 23ರಲ್ಲಿ. ಓಕೆ, ಇನ್ನು ಇದ್ರ ಜೊತೆಗೆ ಇದು ಜೈವ ವೈವಿಧ್ಯತೆ ಪರಂಪರೆ ತಾಣ, ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್. ಇನ್ನು ಇದ್ರ ಸುದ್ದಿ ಇದನ್ನೇ ಕೇಳಬೇಕು ಅಂತೇನಿಲ್ಲ. ಭಾರತದ ಮೊದಲ ಜೈವ ವೈವಿಧ್ಯತೆ ಅಂದ್ರೆ ಬಯೋಡೈವರ್ಸಿಟಿ ಹೆರಿಟೇಜ್ ಸೈಟ್ ಯಾವುದು, ಹೆರಿಟೇಜ್ ಸೈಟ್ ಯಾವುದು ಅಂತ ಕೇಳ್ತಾರೆ. ಭಾರತ ಅಥವಾ ಕರ್ನಾಟಕ ಎರಡೂ ಒಂದೇ. ಯಾಕಂದ್ರೆ ನಲ್ಲೂರು ಟ್ಯಾಮರಿನ್ ಗುರು, ಇದೆಲ್ಲ ಲಿಸ್ಟ್ ನಾನು ಪ್ರೀವಿಯಸ್ ವಿಡಿಯೋಸ್ ನೋಡಿಲ್ಲ ಅಂತ ದಯವಿಟ್ಟು ನೋಡಿ, ಕ್ವಶನ್ಸ್ಗಳಲ್ಲಿ ಕವರ್ ಮಾಡಿದ್ದೀನಿ. ನಲ್ಲೂರು ಟ್ಯಾಮರಿನ್ ಗುರು ಏನಿದೆ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಬೆಂಗಳೂರಲ್ಲಿ, ಇದು ಭಾರತದ ಮೊದಲನೆಯದು ಹಾಗೂ ಕರ್ನಾಟಕದ ಮೊದಲು, ಭಾರತದ ಮೊದಲು ಅನ್ನೋದು ಕರ್ನಾಟಕದ ಮೊದಲನೇದು ಅಲ್ವಾ ಸರ್. ಇನ್ನು ಇತ್ತೀಚೆಗೆ ಬೇರೆ ಬೇರೆ current affairs ಇದೆ. ಇಂಡಿಯಾದ ಫಸ್ಟ್ ಬಟರ್ಫ್ಲೈ ಸ್ಯಾಂಚುರಿ, ಓಕೆ, ಸಂರಕ್ಷಿತ ಪ್ರದೇಶ ಅರಲಂ ಬಟರ್ಫ್ಲೈ ಸ್ಯಾಂಚುರಿ ಕೇರಳದಲ್ಲಿ ಘೋಷಣೆ ಮಾಡಿದೆ 2025ರಲ್ಲಿ. ಹಂಗಾರೆ ಬಟರ್ಫ್ಲೈಗೆ ಪಾರ್ಕ್ ಇದೆ, ಯಾವ ಸ್ಯಾಂಚುರಿ ಬೇರೆ ಪಾರ್ಕ್ ಬೇರೆ. ನಮ್ ಬನ್ನೇರ್ಘಟ್ಟ ಅದು butterfly park, sanctuary Aralam ಅರಾಲಂ ಬಟರ್ಫ್ಲೈ ಸ್ಯಾಂಚುರಿ ಕೇರಳದಲ್ಲಿದೆ. ಓಕೆ, ಹಂಗೆ ಮೊಹುಂದರಾ ವೋಲ್ಫ್ ಸ್ಯಾಂಚುರಿ ಜಾರ್ಖಂಡ್, ಲೇಹರ್ ಡಿಸ್ಟ್ರಿಕ್ಟ್, ಇಂಡಿಯಾದ ಫಸ್ಟ್ ಈಗ ಯಾವ್ದೋ ವುಲ್ಫ್ ಸೆಂಚುರಿನ ಘೋಷಣೆ ಮಾಡಿದೆ. ಕರ್ನಾಟಕದಲ್ಲೂ ಇದೆ ಬಂಕಾಪುರ್ ವುಲ್ಫ್ ಸೆಂಚುರಿ ಅಂತ ಹೇಳಿ, ಅದು ಕೂಡ ಗೊತ್ತಿರಬೇಕು. ಅಂಡ್ ಇದು ಕೂಡ current affairs ಇತ್ತು ಇದು. ಓಕೆ, ಹಾಗಾಗಿ ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಸೊ ಓಕೆ, ಇದು ಕೇಳಿರೋದ್ರಿಂದ ಪ್ರಥಮವಾದ ಯಾವ್ದು ಅಂದ್ರೆ ಇಲ್ಲಿ ಒಂದಷ್ಟು ಇಂಪಾರ್ಟೆಂಟ್ current affairs ಕೂಡ ಯಾವುದಕ್ಕೆ ಪರಿಸರಕ್ಕೆ ಸಂಬಂಧಪಟ್ಟಂತೆ ಕವರ್ ಮಾಡಿದೆ. ಅರ್ಥ ಆಗ್ತದೆ? This is very important ಸ್ನೇಹಿತರೆ. current affairs ಅಲ್ಲೂ ಕೇಳ್ಬೋದು ನಿಮ್ಗೆ ಇದನ್ನೆಲ್ಲ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಓಕೆ, ಯಾವ್ದಾದ್ರು ಸರ್ ಕರ್ನಾಟಕದ ಮೊದಲ ಒಂದು ಇದು ಅಥವಾ ಭಾರತದ ಮೊದಲ ಯಾವುದು ಒಂದು ಬಯೋಡೈವರ್ಸಿಟಿ ಸೈಟ್ ಅಂದ್ರೆ Nallur tamarind grove. And India's first butterfly sanctuary ಯಾವುದು? ಅರಾಲಂ ಬಟರ್ಫ್ಲೈ ಸ್ಯಾಂಚುರಿ ಕೇರಳದಲ್ಲಿದೆ. ಪಾರ್ಕ್ ಬಂದ್ರೆ ಬನ್ನೇರುಘಟ್ಟ. ಮೊಹುಂದರ ವುಲ್ಫ್ ಸ್ಯಾಂಚುರಿ ಇದನ್ನ ನೆನ್ಪಿಟ್ಕೊಳ್ಳಿ, ಇತ್ತೀಚೆಗೆ ಸುದ್ದಿಯಲ್ಲಿತ್ತು, ಇದು ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ಬಿಡ್ತಾನೆ. ಸುಮ್ನೆ ಏನು ಕೇಳಲ್ಲ ನಿಮ್ಗೆ ವುಲ್ಫ್ ಸೆಂಚುರಿ ಏನು, ಇತ್ತೀಚೆಗೆ ಮೊಹುಂದರ ವುಲ್ಫ್ ಸ್ಯಾಂಚುರಿ ಸುದ್ದಿಯಲ್ಲಿತ್ತು, ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ಬಿಡ್ತಾನೆ. ಅರ್ಥ ಆಗ್ತಿದೆಯಲ್ಲ? ಸೊ ಫೈನ್, ನೆಕ್ಸ್ಟ್ ಹೋಗೋಣ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಅರಣ್ಯಗಳ ಹಣಕಾಸು ನೀತಿ 2022ರ ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? ನೋಡಿ, ಇದು ಹಣಕಾಸು, ಇದು first report, first kind of report, financial state of forest ಅಂತ. ಅಂದ್ರೆ ಫಾರೆಸ್ಟ್ ಡೆವಲಪ್ಮೆಂಟ್ ಆಗಕ್ಕೆ ದುಡ್ಡು ಯಾರು sir? Public and private, public and private ದುಡ್ಡು ಯಾರು ಕೊಡ್ತಾ ಇದ್ದಾರೆ ಅನ್ನೋದನ್ನ ಅನಲೈಸ್ ಮಾಡಿ ಈ ರಿಪೋರ್ಟ್ ನ ಬಿಡುಗಡೆ ಮಾಡಿದ್ದಾರೆ. ಯಾರು ಬಿಡುಗಡೆ ಮಾಡಿದ್ದಾರೆ? ಫಸ್ಟ್ ರಿಪೋರ್ಟ್ ಇದು. ಇಂಥದ್ದು ಕೇಳ್ತಾನೆ, ಯಾವ್ದು ಈ ತರದ ಎನ್ವೈರನ್ಮೆಂಟ್ ಸಂಬಂಧಪಟ್ಟಂತೆ ಈ ತರದ ಏನಾದ್ರು ಬಂದಾಗ ರಿಪೋರ್ಟು. ಅಂಡ್ ಇದು ಫಸ್ಟ್ ಕೈಂಡ್ ಆಫ್ ರಿಪೋರ್ಟ್, ಇದಕ್ಕೆ ಹಿಂದಿನ ಆವೃತ್ತಿ ಇಲ್ಲ, this is the first time. ಮುಂದೆ ಇದನ್ನ ಬಿಡುಗಡೆ ಮಾಡ್ತಾ ಇರ್ತಾರೆ ಪ್ರತಿ ವರ್ಷಗಳಲ್ಲಿ. ಸೊ ಹಂಗಾಗಿ ಇದನ್ನ ಬಿಡುಗಡೆ ಮಾಡಿದ್ಯಾರು ಹೇಳ್ತೀರಾ? ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ, United Nation Environmental Programme. Option C is the right answer. Okay, ಇದ್ರಲ್ಲಿ ತುಂಬಾ ಇದೆ, ಇದನ್ನ ಅಷ್ಟೊಂದು ಡೀಟೇಲ್ ಆಗಿ ಕೇಳಲ್ಲ ಅನ್ಕೋತೀನಿ. ಇದರದ ಥೀಮ್ ಏನು ಅಥವಾ ರಿಪೋರ್ಟ್ ಹೆಸರೇನು ಅಂದ್ರೆ unlock unleash realising forest potential required tripling investment in forest by 2030 ಅಂತ. ಅಂದ್ರೆ 2030ರಲ್ಲಿ ಇವಾಗ ಏನ್ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರ ಫಾರೆಸ್ಟ್ ಡೆವಲಪ್ ಆಗಕ್ಕೆ, ಅರಣ್ಯಗಳನ್ನ ಇದು ಇನ್ನೊಂದು ಟ್ರಿಪಲ್ ಮಾಡಬೇಕು, ಜಾಸ್ತಿ ಮಾಡಬೇಕು ಅಂತ. ಅರ್ಥ ಆಗ್ತಿದೆಯಲ್ಲ? ಸೊ ಇದನ್ನ ನಾವು ಜಾಸ್ತಿ ಮಾಡ್ಬೇಕಂದ್ರೆ ನಮ್ಗೆ ಇನ್ನೂ US dollar 216 billion per year gap ಇದೆ, ಇಷ್ಟು ದುಡ್ಡು ಬೇಕು ನಮ್ಗೆ. ಓಕೆ, ಸೊ ಇಲ್ಲಿ ಇನ್ನೂ ತುಂಬಾ ಇದೆ. ಇಲ್ಲಿ ನೋಡೋದಾದ್ರೆ ಪಬ್ಲಿಕ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತಿರೋ ಚೈನಾದಲ್ಲಿ, ಆಮೇಲೆ USA, ಆಮೇಲೆ ಇಂಡಿಯಾದಲ್ಲಿ. ಇಂಡಿಯಾದಲ್ಲಿ 7.1%, 11.7 USA, 19.4% China. Private investment ಜಾಸ್ತಿ ಆಗ್ಬೇಕು ಅನ್ನೋದು ಈ ರಿಪೋರ್ಟ್ ಹೇಳುತ್ತೆ. ಇದು ತುಂಬಾ ಇದೆ ರಿಪೋರ್ಟ್ ಅಲ್ಲಿ. ಈಗ ಫಾರ್ ಎಕ್ಸಾಂಪಲ್ ಈ ರಿಪೋರ್ಟ್ ಅಲ್ಲಿ ನೋಡೋದಾದ್ರೆ ಇಂಡಿಯಾದಲ್ಲಿ ಪಬ್ಲಿಕ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಪಬ್ಲಿಕ್ ಅಂದ್ರೆ ಏನು ಅಂತಂದ್ರೆ ಸರ್ಕಾರದ ವತಿಯಿಂದ ಪಬ್ಲಿಕ್ ಅಂತ ಕರಿತೀವಿ, ಸರ್ಕಾರಿ. ಓಕೆ, US dollar 7.1 billion 2023 invest ಆಗಿದೆ. ಪ್ರಪಂಚದಾದ್ಯಂತ ನೋಡೋದಾದ್ರೆ ನಾವು 75 ಬಿಲಿಯನ್ ಆಗಿದೆ, ಅದರಲ್ಲಿ ನಮ್ಮ ಭಾರತದಲ್ಲಿ 71 ಇದೆ, ಅಂದ್ರೆ 7.1 ಬಿಲಿಯನ್ ಇನ್ವೆಸ್ಟ್ ಆಗಿದೆ. ನಾವು ಒಳ್ಳೆ ಅಮೌಂಟ್ ಆಫ್ ಇದನ್ನ ಇನ್ವೆಸ್ಟ್ ಮಾಡ್ತಾ ಇದೀವಿ. ಸೊ ಇದ್ರ ಬಗ್ಗೆ ಈ ಒಂದು ಯಾವ್ಯಾವ್ದು ಏನನ್ನು ಅಂತ ಈ ರಿಪೋರ್ಟ್ ಕೊಡುತ್ತೆ. ನಮ್ಮ ಭಾರತ ಮೂರನೇ ಸ್ಥಾನದಲ್ಲಿದೆ investment of public to develop forest, ಅದನ್ನ ನೋಡ್ಕೊಳ್ಳಿ, ಪರ್ಸೆಂಟೇಜ್ 7.1%. ಇದು USA 11.
7%, ಇದು 19.4% ಚೈನಾ. ಇದನ್ನು ತಿಳ್ಕೊಳ್ಳಿ ಸರ್. ಯಾರು ಬಿಡುಗಡೆ ಮಾಡ್ತಾರೆ? What is the purpose of this? Okay, it is global assessments of public and private financing of forest ಬಗ್ಗೆ ಹೇಳ್ತಕ್ಕಂಥದ್ದು. ಅರ್ಥ ಆಗ್ತಿದೆಯಲ್ಲ ಸ್ನೇಹಿತರೆ? ಎಸ್, ಓಕೆ, ನೆಕ್ಸ್ಟ್ ಬರ್ತೇನೆ. ಪರಿಸರ ವ್ಯವಸ್ಥೆಯ ವಿಶಿಷ್ಟವಾಗಿದೆ. ಪರಿಸರ ಎಕೋಸಿಸ್ಟಮ್ is characterised by, ಯಾವ option correct? An ecosystem is characterised by ಆ ಪ್ರದೇಶಗಳಲ್ಲಿ ವಾಸಿಸುವ ಸಂತಾನೋತ್ಪತ್ತಿಗಳನ್ನು ಮಾಡುವ ಪ್ರಾಣಿಗಳ. ಎಕೋಸಿಸ್ಟಮ್ ಅಂದ್ರೆ ಸರ್ ಒಂದಕ್ಕೊಂದು ಒಂದಕ್ಕೊಂದು ಇರಬೇಕು ಕನೆಕ್ಷನ್, ಒಂದಕ್ಕೊಂದು ಅವಲಂಬಿಗಳಾಗಿರ್ತವೆ. ಅದು ಜೀವ ಇರೋದಾಗ್ಲಿ ಅಥವಾ ಅಜೀವ ಇರಲಿ, ಬಯೋಟಿಕ್ ಅಥವಾ ಎಬಯೋಟಿಕ್. ವಸ್ತುವಿನ ಸೈಕ್ಲಿಂಗ್ ಮತ್ತು ಶಕ್ತಿಯ ಏಕಮುಖ ಹರಿವಿನ ಸಂಬಂಧಿಸಿದ ಅಜೈವಿಕ ಜೈವಿಕ ಘಟಕಗಳ ನಡುವಿನ ಪರಸ್ಪರ ಕ್ರಿಯೆ ಪರಿಸರ ವ್ಯವಸ್ಥೆಯ ವಿಶಿಷ್ಟವಾಗಿದೆ. ಅಂದ್ರೆ interaction between abiotic biotic component associated with cycling of matter and unidirectional flow of energy. Energy unidirectional flow ತಾನೇ ಹೋಗೋದು. ಅಂದ್ರೆ ಏನರ್ಥ? ನೀವು ಪಿರಮಿಡ್ ತರ ಹಿಂಗ್ ಮಾಡಿದ್ರೆ ಇಲ್ಲಿ ಸಸ್ಯ ಇರುತ್ತೆ, ಸಸ್ಯ ಉತ್ಪತ್ತಿ ಮಾಡುತ್ತೆ, ಅದು ಒಂದು 100% ಇರುತ್ತೆ, ಅದನ್ನ ತಿಂತಕ್ಕಂಥದ್ದು ನೆಕ್ಸ್ಟ್ 10% ಹೋಗುತ್ತೆ ಅಲ್ವಾ, ಎನರ್ಜಿ ಫ್ಲೋ ಆಗುತ್ತೆ. ನೆಕ್ಸ್ಟ್ ಇದು ಯಾವ್ದೋ ಜಿಂಕೆ ತಿಂತು, ಜಿಂಕೆನ ಇನ್ನೊಂದು ಯಾವ್ದೋ ಕೋಳಿ ಇದು ಬೇರೆ ಬೇರೆಯವ್ರು ತಿಂದ್ರು, ಏನೋ ತಿಂತು, ಅವಾಗ 1% ಆಯ್ತು. ಅದನ್ನ ಇನ್ನೊಬ್ಬ ಯಾರೋ ಮಾನವ ತಿಂದ, 0.1% ಆಯ್ತು. ಅಂದ್ರೆ ಶಕ್ತಿ ಯಾರು ಹೋಗ್ತಾ ಇರುತ್ತೆ ಮೇಲ್ಗಡೆ. ಓಕೆ, ಅಂದ್ರೆ ಪರ್ಸೆಂಟೇಜ್ ಬಿಟ್ಟಾಕಿದನ ನಾನು ಹೇಳ್ತಾ ಇರೋದು. It is a what is unidirectional. ಶಕ್ತಿ ಹೆಂಗ್ ಹೋಗುತ್ತೆ ಸರ್? ಇಲ್ಲಿ ಉತ್ಪತ್ತಿ ಆಗೋದು ಕೆಳಗಡೆಯಿಂದ ಮೇಲ್ಗಡೆ, ಯೂನಿಡೈರೆಕ್ಷನಲ್ ಅಲ್ವಾ. So ecosystem is interconnection between biotic ಅಂದ್ರೆ ಲಿವಿಂಗ್, ಎಬಯೋಟಿಕ್ ಅಂದ್ರೆ ನಾನ್ ಲಿವಿಂಗ್. ಓಕೆ, ಜೀವ ಅಜೀವ ವಸ್ತುಗಳ ನಡುವಿನ ಒಂದು ಏನಾಗುತ್ತೆ ಪ್ರೋಸೆಸ್, ಮತ್ತೆ ಎನರ್ಜಿ ಫ್ಲೋ, ಫುಡ್ ವೆಬ್ ಅಂತ ಕರಿತೀವಿ, ಫುಡ್ ಚೈನ್ ಅಂತ ಕರಿತೀವಿ. ಅದನ್ನು ಕ್ವಶನ್ ತಗೊಂಡಿದ್ದೀನಿ, ವೆರಿ ಇಂಪಾರ್ಟೆಂಟ್, ಅದು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾನೆ ಅದು ಕೂಡ. ಓಕೆ, ಸೊ ಇದು ಗೊತ್ತಿರಬೇಕು. ಸೊ ಇನ್ ಇಂಟ್ರಾಕ್ಷನ್ ಅಂದ್ರೆ ಏನಪ್ಪಾ ಇಲ್ಲಿ ಎನರ್ಜಿ ಫ್ಲೋ ಅಂದ್ರೆ ಏನು? It is flow from the sun moves to the food chain and webs from producer to consumers ಅಂತ ಕರಿತೀವಿ ಅಲ್ವಾ ಸರ್. ಸನ್ನಿಂದ ಬರುತ್ತೆ ಎನರ್ಜಿ, ಯಾರು ಉತ್ಪತ್ತಿ ಮಾಡ್ತಾರೆ ಆಹಾರ, ಅಲ್ಲಿಂದ ಒಂದು ಸ್ಟೆಪ್ ಒಂದು ಸ್ಟೆಪ್ ಒಂದು ಸ್ಟೆಪ್ ಮುಂದಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು. ಫೈನ್. ಈಗ ನಾನು ತಗೋತೀನಿ ನೋಡಿ, ಆಹಾರ ಸರಪಳಿ ಏನೇನು ಸೂಚಿಸುತ್ತದೆ ಅಂತ. ಫುಡ್ ಚೈನ್ ಅಂದ್ರೆ ಏನು? Definition sir, simple simple definition ಓದಬೇಕು. ಹೇಳ್ತೀರಾ? ಎಸ್, ಕಮೆಂಟ್ ಮಾಡಿ. ಬಯೋಮಾಸ್ ವರ್ಗಾವಣೆ ಸಂಯೋಜಿತ ರೇಖಾತ್ಮಕ ಶಕ್ತಿ ವರ್ಗಾವಣೆ ಪ್ರಕ್ರಿಯೆ, ಬಯೋಮಾಸ್ ಗ್ರಾಹಕರಿಂದ ಉತ್ಪಾದಕರಿಗೆ ವರ್ಗಾವಣೆ, ಶಕ್ತಿ ಉತ್ಪಾದನೆ ಮಾತ್ರ ಶಕ್ತಿ ವರ್ಗಾವಣೆ ವೃತ್ತಾಕಾರದ ವ್ಯವಸ್ಥೆ. ನೋಡಿ, ಬಯೋಮಾಸ್ ಅಂದ್ರೆ what is biomass ಹೇಳ್ತೀರಾ? ಬಯೋಮಾಸ್ ಅಂದ್ರೆ ಈಗ ಒಂದಷ್ಟು, ಈಗ ಇಲ್ಲಿ ಒಂದಷ್ಟು ಸಸ್ಯಗಳು ಅಲ್ವಾ, ಅದು ಎಷ್ಟೋ ಒಂದು ಕ್ವಾಂಟಿಟಿ, ಅದನ್ನ ಏನೋ ತಿಂದ್ವು. ಓಕೆ, ಇದೆಷ್ಟು ಕ್ವಾಂಟಿಟಿ ಇತ್ತು ಅದೇನೋ ತಿಂದ್ವು, ಅದು ಬಯೋಮಾಸ್. ಮಿಡತೆ ತಿಂತು, ನಾ ಹೇಳ್ತಾ ಇರೋದು ಮಿಡತೆ ತಿಂತು. ಸೊ ಅದು ಅದ್ರ ಬಯೋಮಾಸ್ ಎಷ್ಟು? ಇದು 100 ಇದ್ರೆ ಅದ್ರದ್ದು 90 ಇರ್ಬೋದು, ಅಂದ್ರೆ ಅದು ಕ್ವಾಂಟಿಟಿ ಬಯೋಮಾಸ್. ಓಕೆ, ಆ ಒಂದಿದು. ಸೊ ಇಲ್ಲಿ ರೈಟ್ ಆನ್ಸರ್ ಯಾವುದು?
ಆಹಾರ ಸರಪಳಿ ಅಂದ್ರೆ ಒಂದು ಕಡೆಯಿಂದ ಒಂದು, ಅಂದ್ರೆ ವರ್ಗಾವಣೆ, ಅಂದ್ರೆ ಶಕ್ತಿ ಕೂಡ ಆಗುತ್ತೆ. ನಮ್ಗೆ ಹೇಳ್ತಾರೆ ಶಕ್ತಿ ಫ್ಲೋ ಆಗುತ್ತೆ ಕೆಳಗಡೆ ಮೇಲೆ, ಲೀನಿಯರ್. ಓಕೆ, ಸೊ ಲೀನಿಯರ್ ನೋಡಿ ಇಲ್ಲಿ ಕೊಟ್ಟಿದೆ ನೋಡಿ ಇಲ್ಲಿ, linear energy transfer process associated with biomass transfer ಅಂತ ಕರಿತೀವಿ. ಫುಡ್ ಚೈನ್, ಫುಡ್ ಚೈನ್ಗೂ ಫುಡ್ ವೆಬ್ಗೂ ವ್ಯತ್ಯಾಸ ಇದೆ. ಅಂದ್ರೆ it is a combination of food chain ಅಷ್ಟೇ ಫುಡ್ ವೆಬ್ ಅಂತ ನಾನು ತೋರಿಸ್ತೇನೆ. I will show you. A food chain shows the linear flow of energy of nutrients from one organism to another. Linear, okay, and ರೇಖಾತ್ಮಕ ಅಂತ ಕರಿತೀವಿ. Okay, it starts with producer, ಯಾರು ಉತ್ಪಾದನೆ ಮಾಡ್ತಾರೆ, ವಿತ್ ಕನ್ಸ್ಯೂಮರ್ಸ್, ಯಾರು ಅದು ಅನುಭೋಗಿಗಳು ಯಾರು ಇರ್ತಾರೆ ಅವ್ರು ಹೋಗ್ತಾರೆ. ಓಕೆ, ಅಂಡ್ ಇಲ್ಲಿ ಲೀನಿಯರ್ ಸೀಕ್ವೆನ್ಸ್ ಅಂದ್ರೇನು? Who eats whom, starting with producer, plants algae, ಅದನ್ನ ಸನ್ಲೈಟ್ ಮುಖಾಂತರ ಶಕ್ತಿ ಉತ್ಪಾದನೆ ಮಾಡಿ ಆಹಾರ ಪದಾರ್ಥ, ಅದನ್ನ ಪ್ರೈಮರಿ ಹರ್ಬಿವೋರಸ್ ಅಂತ ಕರಿತೀವಿ. ಓಕೆ, ಸಸ್ಯಾಹಾರಿಗಳು, ಅದನ್ನ ಸೆಕೆಂಡರಿ ಕಾರ್ನಿವೋರಸ್ ಅಥವಾ ಆಮ್ನಿವೋರಸ್ ಅಥವಾ ಮಿಶ್ರಾಹಾರಿಗಳು ತಿನ್ಬೋದು. ಅದನ್ನ ಟರ್ಷರಿ ಕನ್ಸ್ಯೂಮರ್ಸ್, ಡಿಕಂಪೋಸ್, ಆಮೇಲೆ ಅದು ಡಿಕಂಪೋಸ್ ಆಗುತ್ತೆ. ಅದು ಸತ್ತ ಮೇಲೆ ಆ ಬಾಡಿಗಳು ಬಿದ್ದಾಗ ಅದು ಮಣ್ಣಲ್ಲಿ ಡಿಕಂಪೋಸ್ ಆಗುತ್ತೆ, ಕೊಳೆತಿನಿ ಅಂತ ಕರಿತೀವಲ್ಲ, ಅರ್ಥ ಆಗ್ತಿದೆಯಲ್ಲ? ಸೊ ಫುಡ್ ಚೈನ್ ಇದು. ಅಂಡ್ ಇಲ್ಲಿ ಪ್ರಮುಖವಾಗಿ ಫುಡ್ ವೆಬ್ ಕೂಡ ಡಿಫ್ರೆನ್ಸ್ ಗೊತ್ತು. ಇದು ಫುಡ್ ಚೈನ್, ಒಂದ್ ಕಡೆಯಿಂದ ಒಂದ್ ಕಡೆ ಒಂದ್ ಕಡೆ ನೋಡಿ, ಮಿಡತೆನ ಫ್ರಾಗ್, ಫ್ರಾಗ್ನ ಸ್ನೇಕ್, ಸ್ನೇಕ್ನ ಒಂದು ಹದ್ದು, ಹದ್ದುನ ಸತ್ತ ಮೇಲೆ ಅದು ವಾಪಸ್ ಮಣ್ಣಿಗೆ ಹೋಗೋದು, ಅಲ್ಪ ಫಂಗಸ್ ಕೊಳೆತಿನಿಗಳಾಗುತ್ತದೆ. ಫುಡ್ ವೆಬ್ ಅಂದ್ರೆ ಈ ತರ ಎಷ್ಟೋ ಒಂದಿದು, ಇದು ನಿಜ. ಈಗ ಇನ್ನೊಂದ್ ಕಡೆ ಅಕ್ವಾಟಿಕ್ ಬೇರೆ ಬೇರೆ ಇರುತ್ತೆ. ಓಕೆ, ಬೇರೆ ಬೇರೆ ಲೆವೆಲ್ ಇರತಕ್ಕಂಥದ್ದು ಒಟ್ಟಿಗೆ ಅದು ಇದಾಗ್ತಕ್ಕಂಥದ್ದು. Okay, combination of food chain ಅಂತೀವಿ. Food web represents the multiple interconnected food chain and the complex relation between the producer, consumer and decomposers. ಅದನ್ನ ಫುಡ್ ವೆಬ್ ಅಂತ ಕರಿತೀವಿ. ಅರ್ಥ ಆಗ್ತಿದೆಯಲ್ಲ? ಎಸ್, ನೆಕ್ಸ್ಟ್ ಬರ್ತೇನೆ. ಒಂದು ಪ್ರದೇಶದ ವಂಶವಾಹಿಗಳು, ಜಾತಿಗಳು ಮತ್ತು ಪರಿಸರ ವ್ಯವಸ್ಥೆಗಳ ಸಂಪೂರ್ಣತೆಯನ್ನು ಒಟ್ಟಾರೆಯಾಗಿ ಏನಂತ ಕರಿತೀವಿ ಅಂತ. A totality of genes, species and ecosystem of a region. Genes, species, ecosystem ಏನದು? ವೈವಿಧ್ಯತೆ ಅಲ್ವಾ ಸರ್? ಅದು ಜಾತಿಗಳು, ಒಂದು ರೀತಿಯಾದ ಪ್ರಾಣಿ, ಅದೊಂದು ರೀತಿಯಾದ ಜಾತಿ, ಅದರಲ್ಲಿ ವಂಶಾವಳಿಗಳು ಬೇರೆ ಇರ್ತವೆ, ಮತ್ತೆ ಅಲ್ಲೊಂದು ವ್ಯವಸ್ಥೆ, ಪರಿಸರ ಒಂದಕ್ಕೊಂದು connect. It is called biodiversity, ಜೈವ ವೈವಿಧ್ಯತೆ ಅಂತ ಕರಿತೀವಿ ಅಲ್ವಾ? ಬಯೋಡೈವರ್ಸಿಟಿ. ಬಯೋಡೈವರ್ಸಿಟಿಲಿ ಬೇರೆ ಬೇರೆ ತರ ಇರುತ್ತೆ ನೋಡಿ. ಅದ್ರಲ್ಲಿ ಜೆನೆಟಿಕ್ ಡೈವರ್ಸಿಟಿ ಇರುತ್ತೆ, ಸ್ಪೀಶೀಸ್ ನಾನು ಅದೇ ಕಮ್ಯುನಿಟಿ ಡೈವರ್ಸಿಟಿ ಅಂತ ಇರುತ್ತೆ. ಜೆನೆಟಿಕ್ ಅಂದ್ರೆ ಜೀನ್ಸ್ ಬೇರೆ ಬೇರೆ ಇರೋದು, ಒಂದೇ ಸಿಂಗಲ್ ತಳಿ ಇದೆ. ಸ್ಪೀಶೀಸ್ ಡೈವರ್ಸಿಟಿ ಅಂದ್ರೆ ಬೇರೆ ಬೇರೆ ಸ್ಪೀಶೀಸ್ ಗಳಿರ್ತಕ್ಕಂಥದ್ದು. ಅರ್ಥ ಆಗ್ತಿಲ್ಲ ಹೇಳ್ತಾ ಇರೋದು. ಇನ್ನು ಇದರಲ್ಲಿ ನಮ್ಗೆ ಎಕಾಲಜಿಕಲ್ ಹೈರಾರ್ಕಿ ಅಂತ ಬರುತ್ತೆ. ಇದರಲ್ಲಿ ಬಯೋಡೈವರ್ಸಿಟಿಲಿ ನಾವು ನೋಡ್ತಾ ಹೋದ್ರೆ ಒಂದು ಸಿಂಗಲ್ ಆಗಿರೋದು ಸಿಂಗಲ್ ಆರ್ಗನಿಸಮ್ ಅಂತೀವಿ, ಅದ್ರ ಗ್ರೂಪ್ ಆಗಿರೋದು ಪಾಪ್ಯುಲೇಷನ್ ಅಂತ ಕರಿತೀವಿ. ಆಮೇಲೆ ಆ ಪಾಪ್ಯುಲೇಷನ್ ಬೇರೆ ಬೇರೆ ಇರುತ್ತೆ, ಕಮ್ಯುನಿಟಿ ಅಂತ ಕರಿತೀವಿ. ಎಕೋಸಿಸ್ಟಮ್, ಎಕೋಸಿಸ್ಟಮ್ ಅಂದ್ರೆ ಪರಿಸರ ವ್ಯವಸ್ಥೆ, ಅದು ಒಂದಕ್ಕೊಂದು connectivity, biotic, abiotic, ecosystem. Biome, biome ಅಂದ್ರೆ ಒಂದೇ ರೀತಿ ಕ್ಲೈಮೇಟ್ ಅಂಡ್ ವೆಜಿಟೇಷನ್ ಇರೋದು. ಈಗ ಹುಲ್ಲುಗಾವಲು ಇರ್ತಕ್ಕಂಥದ್ದು ಒಂದು ಬಯೋಮ್ ಆಗಿರ್ಬೋದು, ಆ ದಟ್ಟ ಅರಣ್ಯಗಳು ಒಂದು ಬಯೋಮ್ ಆಗಿರ್ಬೋದು, ಮಳೆ ಆಧಾರಿತ ಒಂದು ಬಯೋಮ್ ಆಗಿರ್ಬೋದು.
ಅಲ್ವಾ? ಬಯೋಸ್ಪಿಯರ್ ಇವೆಲ್ಲ ಸೇರಿ, ಓಕೆ, ಅರ್ತ್ ಕ್ರಸ್ಟ್ ಮೇಲ್ಗಡೆ ಏನೇನಿದೆ ಎಲ್ಲ ಸೇರಿ, ವಾತಾವರಣ ಎಲ್ಲ ಸೇರಿ ಬಯೋಸ್ಪಿಯರ್ ಅಂತ ಕರಿತೀವಿ. ಸೊ ಇವೆಲ್ಲ ಗೊತ್ತಿದೆ ನೋಡಿ, ಇಲ್ಲಿ ಕ್ಲೀನ್ ಆಗಿ ಗೊತ್ತಾಗುತ್ತೆ ನೋಡಿ. ಬಯೋಸ್ಪಿಯರ್, ಬಯೋಮ್, ಎಕೋಸಿಸ್ಟಮ್, ಒಂದು ಸಣ್ಣ ಕಮ್ಯುನಿಟಿ, ಪಾಪ್ಯುಲೇಷನ್, ಇಂಡಿವಿಜುವಲ್ ಅಲ್ವಾ? ಪಾಪ್ಯುಲೇಷನ್ ಅದು ಜಾಸ್ತಿ, ಕಮ್ಯುನಿಟಿ ಅಂದ್ರೆ ಆ ಥರದ್ದು ಎಷ್ಟೊಂದು ಬೇರೆ ಬೇರೆ ಇರುತ್ತೆ. ಎಕೋಸಿಸ್ಟಮ್ ಅವೆಲ್ಲ ಸೇರಿ ಎಕೋಸಿಸ್ಟಮ್ ಒಂದಕ್ಕೊಂದು ಇದು. ಬಯೋಮ್ ಅಂದ್ರೆ ಒಂದು ಸಿಂಗಲ್ ರೀಜನ್, ಒಂದೇ ತರ ಇರ್ತಕ್ಕಂಥದ್ದು. ಅರ್ಥ ಆಗ್ತಿದೆಯಲ್ಲ? ಇವೆಲ್ಲ ಡೆಫಿನಿಷನ್ಸ್ಗಳು ಎಕ್ಸಾಮ್ ಅಲ್ಲಿ ಕೇಳ್ತಾನೆ ಸ್ನೇಹಿತರೆ. ಅದಕ್ಕೆ ನಾನು ಈ ಕ್ವಶನ್ ಜೊತೆ ಯಾಕೆ ನಾನು ಡೀಟೇಲ್ ಆಗಿ ಬೇರೆ ಬೇರೆ ಕೊಡ್ತಾ ಇದ್ದೀನಿ, ವಿತ್ ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಕೊಡ್ತಾ ಇದ್ದೀನಿ ನಿಮ್ಗೆ ಅಂದ್ರೆ ಈ ಗ್ರಾಫಿಕಲ್ ನಿಮ್ಗೆ ತಲೆಯಲ್ಲಿ ಉಳ್ಕೊಳ್ಳುತ್ತೆ, ಗೊತ್ತಾಗ್ಬೇಕು ನಿಮ್ಗೆ. ಅರ್ಥ ಆಗ್ತಿದೆಯಲ್ಲ ನಾನು ಹೇಳ್ತಾ ಇರೋದು? Yes, any doubts? Any doubts? Yes, ಫಟಾಫಟ್ ಅಂತ ಕಮೆಂಟ್ ಮಾಡಿ. ಇಷ್ಟ ಆಗ್ತಿರೋ ವಿಡಿಯೋ ಲೈಕ್ ಕೊಡಿ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕಹರಿವಿನ ಮಾದರಿ, ವೈ ಆಕಾರದ ಮಾದರಿ ಮತ್ತು ಸಾರ್ವತ್ರಿಕ ಮಾದರಿಗಳನ್ನು ಪರಿಸರ ವ್ಯವಸ್ಥೆಯಲ್ಲಿ ಡ್ಯಾಶ್ ಚಿತ್ರಿಸಲು ಬಳಸಲಾಗುತ್ತದೆ. Single flow model, the Y shaped model and universal model utilise depict in an ecosystem. ಮೂರ್ ತರ ಮಾಡೆಲ್, ಹೌದು, single flow, Y model, universal, ಮೂರು ರೀತಿ ಮಾಡ್ತೀವಿ. It is a energy transfer through the successive trophic level. ಸತತ ಟ್ರಾಪಿಕ್ ಮಟ್ಟದ ಮೂಲಕ ಶಕ್ತಿಯ ವರ್ಗಾವಣೆ, ಎಕ್ಸ್ಚೇಂಜ್ ಆಫ್ ಎನರ್ಜಿ. ನೋಡಿ, single Y and universal models are utilise depict energy flow in ecosystem. ಅಂದ್ರೆ ವೈ ಅಂತ ಯಾಕೆ ಕರಿತೀವಿ ಅಂದ್ರೆ ಅಟ್ ಎ ಟೈಮ್ ನಡೀತವೆ, ಅಟ್ ಎ ಟೈಮ್ ಏನ್ ನಡೀತವೆ, ಒಂದು ಉತ್ಪತ್ತಿ ಮಾಡುತ್ತೆ, ಅದನ್ನ ತಿನ್ನುತ್ತೆ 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 ತಿನ್ನುತ್ತೆ, ಒಂದೊಂದು ಲೆವೆಲ್ ಮುಖಾಂತರ ಹೋಗುತ್ತೆ. ಓಕೆ, ಇದನ್ನ ನೋಡಿ, ಇದನ್ನ ಹಿಂಗೆ ಉಲ್ಟಾ ಬರ್ತೀನಿ, ಹಿಂಗೆ ಉಲ್ಟಾ ಇದೆ ಅಷ್ಟೇ. ಇದನ್ನ ಹಿಂಗ್ ತಿರುಗಿಸಿದ್ರೆ ಏನಾಗುತ್ತೆ, ಹಿಂಗಾಗುತ್ತೆ. ಅಂದ್ರೆ ಇಲ್ಲಿ ಪ್ಲಾಂಟ್ ಸನ್ಲೈಟ್ ಇಂದ ಸಸ್ಯಗಳು ತಯಾರಿಸ್ತದೆ, ಅದನ್ನ ಡೀರ್ ಅಂದ್ರೆ ನಿಮ್ಗೆ ಜಿಂಕೆ ತಿನ್ನತ್ತೆ, ಜಿಂಕೆ ಲಯನ್ ತಿನ್ನತ್ತೆ, ಒಂದು ತಿನ್ನೋದು ಕಡೆ ಆಯ್ತು. Okay, it is a grazing ಅಂತ ಇದೆ. ಇನ್ನೊಂದು ಡಿಟೇರಿಯಸ್ ಫುಡ್. ಡಿಟೇರಿಯಸ್ ಅಂದ್ರೆ ಇದು ಸತ್ತೋಯ್ತು, ಸತ್ತೋದಾಗ ಏನಾಯ್ತು, ಅದು ಹೂತು ಹೂತು ಅಲ್ಲಿ ಕೊಳೆತಿನಿ ಆಯ್ತು. ಅಲ್ಲಿಂದ ಏನಾಗಿತ್ತು, ಟರ್ಮೈಟ್, ಟರ್ಮೈಟ್ ಹಿಡಿದು ವಾಪಸ್ ಅದು ಏನಾಗುತ್ತೆ, ಸಸ್ಯಗಳಿಗೆ ಅದು ಸಾರ್ವಜನಿಕ ಯುಕ್ತಗಳಾಗ್ತವೆ ಅಲ್ವಾ. ಸೊ ಹಿಂಗೆ ವೈ ಶೇಪ್ ಒಟ್ಟಿಗೆ ನಡೀತಾ ಇರತ್ತೆ. ಸೊ ಇದನ್ನ ನಮ್ಗೆ HD Odum ಅಂತ ಇದನ್ನ ಎಕ್ಸಾಮ್ ಅಲ್ಲಿ ಕೇಳಿದಾನೆ, HD Odum 1956ರಲ್ಲಿ ಇದ್ರ ಬಗ್ಗೆ ಹೇಳ್ತಾನೆ. ಸೊ ಹಿಂಗಿರುತ್ತೆ ನೋಡಿ, ವೈ ಶೇಪ್ಡ್ ಒಟ್ಟಿಗೆ, ಇದು ಕಾಂಪ್ಲೆಕ್ಸ್ ಇದೆ, ಅದಕ್ಕೆ ನಾನು ಇಲ್ಲಿ ಸಿಂಪಲ್ ಆಗಿ ಕೊಟ್ಟಿದ್ದೀನಿ ನಿಮ್ಗೆ, ಆಯ್ತಾ. So Y shape, it is a energy flow, ಒಂದ್ ಕಡೆಯಿಂದ ಒಂದು ಶಕ್ತಿಯ ಹರಿವು, Y shaped model. Okay, it is a energy transfer through successive trophic level. Option fourth is right answer. ಅರ್ಥ ಆಯ್ತಲ್ವಾ? ಒಂದಷ್ಟು ಇಂಪಾರ್ಟೆಂಟ್ ಡಿಸ್ಕಸ್ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದೆ ಅನ್ಕೊಂಡು ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ನೋಡಿ, ಪ್ಲೇಲಿಸ್ಟ್ ಲಿಂಕ್ ಕೊಟ್ಟಿದ್ದೀನಿ, ಎಕ್ಸಾಮ್ಸ್ ಹತ್ರ ಇದೆ, ನಾವು ಮಾಡಿರ್ತಕ್ಕಂಥ ಎಲ್ಲ ಪ್ರೀವಿಯಸ್ ವಿಡಿಯೋ ವಿತ್ current affairs ನಾವು ಇಲ್ಲಿ ಕವರ್ ಮಾಡ್ತೀನಿ. ಓಕೆ, ಪ್ಲೇಲಿಸ್ಟ್ ಲಿಂಕ್ ಎರಡಿದೆ, 100+ ವಿಡಿಯೋದೊಂದಿದೆ, ಬೇರೆ ಈ ಇತ್ತೀಚಿನ ಒಂದು ಪ್ಲೇಲಿಸ್ಟ್ ಇದೆ. ಎಲ್ಲ ಲಿಂಕ್ಸ್ಗಳನ್ನ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅಲ್ಲೂ ಕೂಡ ಲಿಂಕ್ಗಳನ್ನ ಶೇರ್ ಮಾಡಿರ್ತೀನಿ. ಓಕೆ, ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much. Before ending session ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. Okay, will meet in the next session.